ನಮ್ಮದು ಯಾವುದೂ ತಕರಾರಿಲ್ಲ ಜಾಗ ವಿಷಯದಲ್ಲಿ ಸರ್.
JCB ನಿಮ್ಗೆ ಯಾರು ರೈಟಿಂಗ್ ಆದೇಶ ಕೊಟ್ಟ?
ಇಲ್ಲಿಯ ಆಡಳಿತ ಮುಖ್ಯಸ್ಥರು ಪಂಜಿಗುಡ್ಡೆ ಈಶ್ವರ ಭಟ್ ಮತ್ತೆ
ವಿನಯ ಪೂಜಾರಿ,
MLA Ashok Rai ಮತ್ತೆ ಅಲ್ಲ ಮತ್ತೊಂದು ಯಾರು ವಿನಯ್ ಸುವರ್ಣ ಇವರು ಈ ಕೆಲಸ ಮಾಡಿದ್ದು ಅಂತ ಅವ್ರ ಕಂಪ್ಲೇಂಟ್ ನಲ್ಲಿ ಕೊಟ್ಟಿದ್ದಾರೆ.
ವಿನಯ ಪೂಜಾರಿ, ಸುವರ್ಣ, JCB ಅವ್ರದ್ದು.
ಪ್ರಕ್ರಿಯೆ ದರೋಡೆ ಕೇಸ್ ಹಾಕ್ಬೇಕು. ನಮ್ಮ ಪೊಲೀಸ್ ಇಲಾಖೆಗೆ ಹೇಳ್ತೇನೆ, ದರೋಡೆ ಕೇಸ್ ಹಾಕಿ. ದೇವರಿಗೆ ಸಹಕಾರ ಕೊಡ್ಬೇಕು ಹೇಳಿದ್ರೆ ದೇವರೆಲ್ಲರೂ ಬೀದಿಯಲ್ಲಿ ನಿಂತು ನೀನು ಇದು ಮಾಡು ಅಂತ ಹೇಳೋದಿಲ್ಲ. ಬೀದಿಗೆ ಬಿಸಾಡಿ ದೇವರ ಕೆಲಸ ಮಾಡು ಅಂತ ಹೇಳಿದ್ರೆ ದೇವರ ಕೆಲಸ ಕಷ್ಟದಲ್ಲಿದ್ದವರ ಕಣ್ಣೀರು ಒರೆಸ್ತಕ್ಕಂಥದ್ದು.
ಅವರಿಗೆ ಕೊಡ್ತೇವೆ ನಾವು.
ರಾತ್ರಿ 2 ಗಂಟೆಗೆ ಬಂದು JCBಯಲ್ಲಿ ಕೆಡಲಿಕ್ಕೆ ಅವಕಾಶ ಉಂಟಾ?
ಹೌದು,
ಈಗ ನೀವು ಕೊಡ್ತೀರಾ ಹೋಗ್ತೀರಾ ಅಲ್ಲಿ ಈಗ ಕೇಸ್ ಲಿಸ್ಟ್ ಮಾಡ್ಬೇಕಾದ್ರೆ ಬೇಕಲ್ಲ ರೆಕಾರ್ಡ್ ಇವ್ರದ್ದು ಅಂತೇಳಿ ಬೇಕಲ್ಲ, ಮನೆ ಬೇಕಂತಲ್ಲ.
ಹಿಂದುತ್ವ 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 ಅಂತ ಮಾತಾಡ್ತೀವಲ್ಲ ನಾವು, ಬರೀ ಮೈಕಕ್ಕೆ ಸೀಮಿತನಾ? BJP ಯಾವ ಹಿಂದುತ್ವ? ಡೂಪ್ಲಿಕೇಟ್ ಹಿಂದುತ್ವ ನಿಮ್ಮದು.
ನಾನು ಹಾಗೆ ಮಾಡಿದ್ದೇನೆ ಮೈಕದಲ್ಲಿ ಇಲ್ಲಿ ಹಿಂದುತ್ವ, ನಮ್ಮ ಹಿಂದುತ್ವವನ್ನು ಇವರು ಕಾಯಿಸ್ಬೇಕಂತಿಲ್ಲ.
ಇವನಾಗೆ
ನಾವು ಪೇಡ್ ಹಿಂದುತ್ವಗಳಲ್ಲ, ಅದೊಂದು ನೆನಪಿರ್ಲಿ. ನಾವು ಪೇಡ್ ಹಿಂದುತ್ವಗಳದವರಲ್ಲ.
ಮಹಾಲಿಂಗೇಶ್ವರನೇ ಶಾಪ ಕೊಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದು ಮಹಾಲಿಂಗೇಶ್ವರಿಗೆ ದ್ರೋಹ ಮಾಡಿರ್ತಕ್ಕಂಥ, ಮಹಾಲಿಂಗೇಶ್ವರನಿಗೆ ದ್ರೋಹ ಮಾಡಿದ್ದಾರೆ. ಆಡಳಿತ ಮಂಡಳಿಯನ್ನು ಕಿತ್ತು ಬಿಸಾಕಬೇಕು ಇದನ್ನು.
ನಾವು ಕೂಡ ಏನು ಇದಕ್ಕೆ ನಾವು ಡೆಮೊಲಿಷು ಮಾಡಲಿಲ್ಲ, ಮಗುಚು ಆಗಲಿಲ್ಲ. ಯಾರು ಭಕ್ತರು ಬಂದು ಏನು ಮಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಸ್ವಾಮಿ. ದೇವಸ್ಥಾನ ವತಿಯಿಂದ ತೆಗೆದದ್ದಲ್ಲ, ದೇವಸ್ಥಾನ ವತಿಯಿಂದ ಯಾರೂ ತೆಗೆದದ್ದಲ್ಲ. ಇನ್ನೂ ಅದನ್ನು ಗುಲುಮು ಮಾಡಲಿಕ್ಕೆ ದೇವಸ್ಥಾನದ ಜಾಗವನ್ನು ಯಾರಿಗೂ ಬಿಡುವುದಿಲ್ಲ.
ಅದು ಸಹ ಈ ನೆಲದಲ್ಲಿ ಮಾಡಿದರೆ ಎಲ್ಲಿ ಆತಿತ್ತು, ಎಲ್ಲೆಲ್ಲಿ ಮಾಡಿದವರು ಇರ್ತದೆ.
ಎಂತೆಂಥವ್ರು ಉಳಿಲಿಲ್ಲ PUTTURಲ್ಲಿ ಮೆರೆದವರು.
ಲಾಸ್ಟಿಗೆ ಅವರ ಹೆಣ ಹೋಗುವಾಗ ಜೇನುನೊಣ ಆಗಿದೆ, ಯಾರು ನೋಡ್ಲಿಕ್ಕೆ ಆಗ್ಲಿಲ್ಲ. ಇಲ್ಲೊಬ್ಬರು ದೊಡ್ಡ ದೊಡ್ಡ ಮನುಷ್ಯರು ಇದ್ರು ತೀರಿ ಹೋಗುವಾಗ.
ಇವಾಗಲೂ ನನಗೆ ಬೆಳಿಗ್ಗಿಂದ 25 ಕಾಲ್ ಬಂದಿದೆ. ಇನ್ನೂ 2 ಮನೆಯವರು ಇದ್ದಾರೆ, ನಾವು ಅದನ್ನು ರಾತ್ರಿ ಬಂದು ತೆಗಿತೇವೆ ಅಂತ. ಯಾರು ದುಬೈಯಿಂದ ಬರ್ತದೆ ಕಾಲ್.
ನ್ಯಾಯ ಮಾತನಾಡಿ, ನೀವು ನಮ್ಮ ಪರವಾಗಿ ಮಾಡ್ಲೇಬೇಕಂತಿಲ್ಲ, ಆದ್ರೆ ರುಂಡ ರಟ್ಟಬಹುದು.
ಅಲ್ಲ, ನಾನು ಹೇಳೋದು ಕೇಳಿ,
ಇಲ್ಲಿ ಈಶ್ವರ, ಅನ್ಯಾಯ ಮಾಡಬೇಡಿ.
ನೀವು ಮಾತಾಡ್ತಾನೆ ಇದ್ರೆ ಏನು ಪ್ರಯೋಜನ ಇಲ್ಲ.
ನೀವು
ಹೌದು, ಅದು ಎಲ್ಲ ಉಂಟಲ್ಲ, ದರೋಡೆ ಮಾಡಿದ್ದಾರೆ, ಅದು ಚಿನ್ನ ಎಲ್ಲ ಹೋಗಿದೆ ಅಲ್ಲಿ.
ನಿಲ್ಲಿ, ಅದಕ್ಕೆ ನಿಲ್ಲಿ.
ಎಲ್ಲ ಪಂಜಿಗುಡ್ಡೆ ತಗೊಂಡು ಹೋದದ್ದು, ಚಿನ್ನ ಎಲ್ಲ ಅವನೇ ತಗೊಂಡು ಹೋದದ್ದು. ಕಳ್ಳ ಅವ, ಮೊದಲಿಂದಲೇ ಕಳ್ಳ ಅವ.
ಗೋಡ್ರೇಜ್ ಎಲ್ಲ ಒಡೆದಾಕಿದ್ದಾರೆ.
ಇಲ್ಲದ್ರೆ ಮಾಸ್ಕ್ ಹಾಕಿ ಇಲ್ಲಿ ಇಂಥ ಬೇವರ್ಸಿ ಕೆಲಸ ಮಾಡ್ಬೇಕಂತೇಳಿ ಉಂಟಾ ರಾತ್ರಿ ಹೊತ್ತಲ್ಲಿ?
ರಾತ್ರಿ ಹೊತ್ತಲ್ಲ, 2 ಗಂಟೆ 3 ಗಂಟೆ ಹಾಗೆಲ್ಲ ಪುರುಸೊತ್ತಿಲ್ಲ. ಅಲ್ಲಿ ನಮ್ಮಲ್ಲಿ ಒಂದು ಮಾತು ಈಶ್ವರ ಹೇಳಲಿಲ್ಲ.
ಸ್ವಾಮಿ, ಇವತ್ತು ಬೆಳಿಗ್ಗೆ ನಿನ್ನೆ ಮಾತಾಡಿದ್ದಾರೆ, ಇವತ್ತು ಬೆಳಿಗ್ಗೆ ಮಾತಾಡುವ ಮುಗಿಸುವ ಅಂತೇಳಿ. ಅವರಿಗೆ ಇವರಿಗೆ ಅಗತ್ಯ ಇಲ್ಲ ಜಾಗ ಅವರು ಹೇಳಿದ್ದಾರೆ. ಅವರಿಗೆ ನ್ಯಾಯ ಕೊಡ್ಲಿ ಅಂತೇಳಿ ಇವರು ಅವರ ಪರವಾಗಿ ಇದ್ದದ್ದು, ಅವರು ಮುಗಿಸಿದ್ರು. ಇವರಿಗೆ ಬೇಡ ಜಾಗೆ.
ಸಾಕ್ಷಿ ಉಂಟು. ಯಾರೋ ಒಬ್ಬ ಮರ್ಡರ್ ಮಾಡಿದ ಮಾರ್ರೆ, ಅವನಿಗೆ ಆಧಾರ್ ಕಾರ್ಡ್ ಇಲ್ಲ ಅಂತ ಅವನನ್ನು ಅರೆಸ್ಟ್ ಮಾಡ್ಲಿಕ್ಕಿಲ್ವಾ?
ಅಲ್ಲ, ಇವನಿಗೆ ಗೊತ್ತುಂಟು, ಪ್ರಕರಣ ಗೊತ್ತುಂಟು ವಿಷಯ.
ನಾವು ಹೇಳೋದು ಜಾಗೆ ತಕ್ಕ ಮಾತ್ರ ಇಲ್ಲ, ಇದು ಮಾಡಿದ್ದು ಏನು ಅಂತೇಳಿ ನ್ಯಾಯ ಸಿಗ್ಬೇಕು, ಅವರನ್ನು ಬಂಧಿಸಬೇಕು.
ಜಾತ್ರೆಗೆ ಬಣ್ಣಗ ಪೂರ ದರ್ಶನ 80% ದರ್ಶನ ಆತರು. ರಡ್ಡು JCB 10 ಜನ ಗುಂಡನಾಗ್ಲ ಕೈಟ್ ಎರಡು ಎರಡು ಪತ್ತಿ ಇತ್ತು ಮಾತ್ರ.
ಪದ್ಧತಿ.
ಮದ್ರಾಸ್ ಪ್ರಾಂತ್ಯ ಇರುವಾಗಲೇ ಕೆಲವೊಂದು ನಿಯಮಗಳಿದ್ದವು. ಕೆಲವೊಂದು ದೇವಸ್ಥಾನಗಳಲ್ಲಿ ಅಲ್ಲಿರ್ತಕ್ಕಂಥ ಅರ್ಚಕರಿಗೆ ಅದು ಕಮಿಷನ್ ಬೇಸಿಸ್, ಇನ್ನೊಂದು ಕಡೆ ಸಂಬಳದ ನಿಯಮಗಳು ಮತ್ತು ಅವರಿಗೆ ಉಳಿಯುವುದಕ್ಕೋಸ್ಕರ ಮನೆಗಳನ್ನು ಕೊಡ್ತಕ್ಕಂಥ ಪರಂಪರೆಗಳು ಹಿಂದಿನಿಂದ ನಡ್ಕೊಂಡು ಬಂದಿರತಕ್ಕಂಥದ್ದು ಕಂಡಿದ್ದೇವೆ. ಇನ್ನೊಂದು ಕಡೆಗಳಲ್ಲಿ ಅಲ್ಲಿ ಅಂಗಡಿ ಮುಗ್ಗಟ್ಟುಗಳು ಇರ್ತವೆ. ಅಂಗಡಿ ಮುಗ್ಗಟ್ಟುಗಳನ್ನು ಏಲಂ ಪ್ರಕಾರವಾಗಿ ಕೊಡ್ತಕ್ಕಂಥದ್ದನ್ನು ಕಂಡಿದ್ದೇವೆ. ಯಾಕೆ ಹೇಳಿದ್ರೆ ನಾವೀಗ ಕಟೀಲ್ ದೇವಸ್ಥಾನ ಇರ್ಬೋದು, ಧರ್ಮಸ್ಥಳ ಇರ್ಬೋದು, ಸುಬ್ರಹ್ಮಣ್ಯ ಪ್ರದೇಶಗಳಲ್ಲಿ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದ ಇರತಕ್ಕಂಥ ದೇವಸ್ಥಾನಗಳಲ್ಲಿ ಹತ್ತಾರು ವರ್ಷಗಳಿಂದ ಏಲಂ ಪ್ರಕ್ರಿಯೆಯಲ್ಲಿ ಆಗಿರ್ತಕ್ಕಂಥ ಅಂಗಡಿಗಳು ಒಬ್ಬರ ಬಳಿಯೇ ಇರ್ತದೆ. ಮನೆಗಳು ಅಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ಮನೆಗಳನ್ನು ಕೊಡ್ತಕ್ಕಂಥ ಪದ್ಧತಿಗಳಿದ್ದಾವೆ. ಅಲ್ಲಿರ್ತಕ್ಕಂಥ ಉಗ್ರಾಣಿಗಳಿರ್ಬೇಕು, ಬೇರೆ ಬೇರೆ ಏನು ಟೆಂಪರರಿ ಇದ್ದವರಿಗೂ ಕೊಟ್ಟಿದೆ, ಪರ್ಮನೆಂಟ್ ಆದವರಿಗೂ ಕೊಡ್ತಾರೆ. ಭಾಳ ವರ್ಷಗಳಿಂದ ಅದು ಪರಂಪರೆಯಲ್ಲಿ ಅವ್ರ ಕೈಯಲ್ಲಿ ಇರ್ತದೆ. ಆದರೆ ಆ ಸಂದರ್ಭಗಳಲ್ಲಿ ದೇವಸ್ಥಾನದ ಅಭಿವೃದ್ಧಿಗೆ ಜಾಗಗಳು ಬೇಕು ಅಂತ ಆದಾಗ ಏಕಾಏಕಿ ಅವರ ಮನೆಗಳನ್ನು ಧ್ವಂಸ ಮಾಡತಕ್ಕಂಥ ಪ್ರಕ್ರಿಯೆ ಎಲ್ಲೂ ಇಲ್ಲ. ಅವರಿಗೆ ನೋಟಿಸ್ಗಳನ್ನು ಕೊಡಬೇಕು, ಸಾಂವಿಧಾನಿಕವಾಗಿ ಅವರಿಗೆ ನ್ಯಾಯಾಲಯದಲ್ಲಿ ಹಕ್ಕುಗಳನ್ನು ಕೇಳಲಿಕ್ಕೆ ಅವಕಾಶಗಳನ್ನು ಕೊಡಬೇಕು, ಅಥವಾ ಪರ್ಯಾಯವಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡಬೇಕು. ಇದು ಕಾನೂನಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಅವರಿಗೆ ಪರ್ಯಾಯವಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡಬೇಕು. ಹಾಗಾಗಿ ನಾವೀಗ ಕಟೀಲಿನ ದೇವಸ್ಥಾನದ ಅಭಿವೃದ್ಧಿ ಮಾಡಿದಾಗಲೂ ಅಂಥ ಎಲ್ಲ ವಿಚಾರಗಳನ್ನು ಅವರನ್ನು ಕರೆದು ಕಾಂಪ್ರಮೈಸ್ ಆಧಾರದಲ್ಲಿ ಪರ್ಯಾಯ ವ್ಯವಸ್ಥೆಗಳನ್ನು ಮಾಡಿಕೊಂಡು ಮಾಡಿದ್ದೀವಿ. ಬಾಕುಳದವರು ನ್ಯಾಯಾಲಯದಲ್ಲಿ ಹಕ್ಕು ಕೇಳಲಿಕ್ಕೆ ಅವಕಾಶ ಕೊಟ್ಟಿದ್ದು, ಈಗಲೂ ನ್ಯಾಯಾಲಯದಲ್ಲಿ ಕೇಸುಗಳು ನಡೀತಾ ಇದ್ದಾವೆ. ಇವತ್ತು ಪುತ್ತೂರಿನಲ್ಲಿ ಪುತ್ತೂರು ಶ್ರೀ mahalingeshwara ದೇವಳದ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿಸಲ್ಪಟ್ಟಿರ್ತಕ್ಕಂಥ ದೇವಸ್ಥಾನ ಅದು. ಇಲ್ಲಿ ಒಂದಷ್ಟು ಮನೆಗಳು ಈಗಾಗಲೇ ದೇವಸ್ಥಾನ ಮತ್ತು ಆ ಮನೆಯಲ್ಲಿರ್ತಕ್ಕಂಥವರಿಗೆ ಕಾನೂನಾಗಿರ್ತಕ್ಕಂಥ ಅವಕಾಶಗಳನ್ನು ಕೊಡಬೇಕು. ಹಾಗಾಗಿ ಈಗಾಗಲೇ 8 ಮನೆಗಳನ್ನು ಅವರು ಗುರುತಿಸಿದರು ಅಂತ ಉಲ್ಲೇಖ ಇದೆ. ಆ 8 ಮನೆಗಳಿಗೆ ಕಾನೂನಿನ ಅವಕಾಶ ಕೊಡಬೇಕು, ಅವರ ಹಕ್ಕುಗಳನ್ನು ಕೇಳಲಿಕ್ಕೆ, ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಲಿಕ್ಕೆ ಮತ್ತು ಅವರಿಗೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಬೇಕಾಗಿರ್ತಕ್ಕಂಥ ಧರ್ಮ, ನ್ಯಾಯ. ಇವತ್ತು ಈ ರೀತಿ ನ್ಯಾಯಾಲಯದಲ್ಲಿ ಇರಬೇಕಿದ್ರೆ ರಾತ್ರಾರಾತ್ರಿ ಬಂದು ಮನೆಗಳನ್ನು ಧ್ವಂಸ ಮಾಡತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡಿದ್ದಾರೆ. ಇದು ನೇರವಾಗಿರ್ತಕ್ಕಂಥ ಸಂವಿಧಾನ ವಿರೋಧಿ, ನಿಯಮ ಬಾಹಿರ ಮತ್ತು ನ್ಯಾಯಾಲಯದಲ್ಲಿರ್ತಕ್ಕಂಥ ನ್ಯಾಯಾಲಯವನ್ನು ಕಡೆಗಣಿಸ ಮಾಡಿರ್ತಕ್ಕಂಥ ಘಟನೆಗಳು ನಡೀತದೆ. ಹಾಗಾಗಿ ಇದರ ಮೇಲೆ ಕೇಸಾಗುತ್ತೆ. ಹಾಗಾಗಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಯಿತು, ನ್ಯಾಯಾಲಯದಲ್ಲಿದೆ. ಯಾವುದೇ ನೋಟಿಸ್ಗಳನ್ನು ಅವರಿಗೆ ಇವತ್ತಿನವರೆಗೆ ಕೊಟ್ಟಿಲ್ಲ. ಮನೆಗಳನ್ನು ಪರಿಶೀಲನೆ ಮಾಡಲಿಕ್ಕೆ ಅವರಿಗೆ ಸಮಯಾವಕಾಶಗಳನ್ನು ಕೊಡಲಿಲ್ಲ. ಆ ಮನೆಯಲ್ಲಿರ್ತಕ್ಕಂಥ ಸಾಮಗ್ರಿಗಳನ್ನು ತೆಗಿಲಿಕ್ಕೆ ಅವಕಾಶಗಳನ್ನು ಕೊಟ್ಟಿಲ್ಲ. ಎಲ್ಲಿ ನ್ಯಾಯಾಲಯದಲ್ಲಿ ಅಥವಾ ನಮ್ಮ ಭಾರತದ ಸಂವಿಧಾನದಲ್ಲಿ ಈ ರೀತಿಯ ಪದ್ಧತಿಗಳಿಲ್ಲ ಹೇಳಿದರೆ, ಇವತ್ತು ಸಂವಿಧಾನ ಮತ್ತು ನ್ಯಾಯವನ್ನು ಮೀರಿ ಇವತ್ತು ಈ ದೇವಳದ ಆಡಳಿತ ಮಂಡಳಿ ತಗೊಂಡಿರ್ತಕ್ಕಂಥ ತೀರ್ಮಾನ ಇದು ತಪ್ಪು. ಇದೊಂದು ರೀತಿಯ ದರೋಡೆ ಪ್ರಕ್ರಿಯೆ. ದರೋಡೆ ಕೇಸ್ ಹಾಕಬೇಕು. ನಮ್ಮ ಪೊಲೀಸ್ ಇಲಾಖೆಗೆ ಹೇಳ್ತೇನೆ, ದರೋಡೆ ಕೇಸ್ ಹಾಕಿ. ಯಾಕಂದ್ರೆ ಇದರ ಒಳಗೆ ಇರ್ತಕ್ಕಂಥ ಸಾಮಗ್ರಿಗಳನ್ನು ತೆಗೆದು ಬಿಸಾಕಿದ್ರಿ, ಅಲ್ಲಿರ್ತಕ್ಕಂಥ ಗ್ಯಾಸ್ಗಳನ್ನ. ಒಂದು ಮನೆಯಲ್ಲಿ ದರೋಡೆ ಹೇಗೆ, ಅಲ್ಲಿ ಮಾಲೀಕರು ಬಂದಾಗ ಅವರನ್ನು ಕಟ್ಟಿ ಹಾಕಿ ಅವರಿಗೆ ಗೂಂಡಗಳನ್ನು ಇಟ್ಟು ಇವತ್ತು ಧ್ವಂಸ ಮಾಡ್ತಕ್ಕಂಥ ಯಾವ ದೇವಸ್ಥಾನವೂ ಈ ರೀತಿ ಹೇಳುವುದಿಲ್ಲ, ಯಾವ ಧರ್ಮವೂ ಹೇಳುವುದಿಲ್ಲ. ದೇವಸ್ಥಾನಕ್ಕೆ ಅಭಿವೃದ್ಧಿ ಆಗಬೇಕು ಅಂತಾದ್ರೆ ನಾವೆಲ್ಲರೂ ಸಹಕಾರ ಕೊಡೋರೆ. ಇಲ್ಲಿ ಯಾರು ಧರ್ಮ ವಿರೋಧಿಗಳೆಲ್ಲ, ಎಲ್ಲರೂ ಅವರು ಕೇಳಿದ್ರು ದೇವರಿಗೆ ಸಹಕಾರ ಕೊಡ್ತಕ್ಕಂಥವ್ರು. ದೇವರಿಗೆ ಸಹಕಾರ ಕೊಡ್ಬೇಕು ಹೇಳಿದ್ರೆ ದೇವರೆಲ್ಲರೂ ಬೀದಿಯಲ್ಲಿ ನಿಂತು ನೀನು ಇದು ಮಾಡು ಅಂತ ಹೇಳೋದಿಲ್ಲ, ಬೀದಿಗೆ ಬಿಸಾಡಿ ದೇವರ ಕೆಲಸ ಮಾಡು ಅಂತ ಹೇಳಿದ್ರೆ. ದೇವರ ಕೆಲಸ ಕಷ್ಟದಲ್ಲಿದ್ದವರ ಕಣ್ಣೀರು ಒರೆಸ್ತಕ್ಕಂಥದ್ದು. ಇವತ್ತು ಇಲ್ಲಿ ಮಾಡಿರ್ತಕ್ಕಂಥ ಇದು ಅಧರ್ಮದ ಕಾರ್ಯ, ಧರ್ಮಕ್ಕೆ ವಿರುದ್ಧವಾಗಿರ್ತಕ್ಕಂಥ ಕಾರ್ಯ. ಮಾಲಿಂಗೇಶ್ವರನೇ ಶಾಪ ಕೊಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಮಾಲಿಂಗೇಶ್ವರಿಗೆ ದ್ರೋಹ ಮಾಡಿರ್ತಕ್ಕಂಥ, ಮಾಲಿಂಗೇಶ್ವರನಿಗೆ ದ್ರೋಹ ಮಾಡಿದ್ದಾರೆ. ಆಡಳಿತ ಮಂಡಳಿಯನ್ನು ಕಿತ್ತು ಬಿಸಾಕಬೇಕು ಇದನ್ನು. ಯಾವ ರೀತಿ ಆಡಳಿತ ಮಂಡಳಿ ಇದು? ಒಂದು ಬಡವರ ಬಗ್ಗೆ ಕನಿಕರ ಇಲ್ಲದೆ ಇರತಕ್ಕಂಥದ್ದು. ದೇವರು ಏನು ಹೇಳುವುದಿಲ್ಲ. ಅದು ದೇವಸ್ಥಾನದ ಅಭಿವೃದ್ಧಿಗೆ ಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಕೊಡೋರು ಅವರು. ನಾಳೆ ಮಾತನಾಡಿದ್ರೆ ಹೇಳ್ತಾರೆ ಹಿಂದೂ ಧರ್ಮದ ರಕ್ಷಕರು, ಹಿಂದೂ ಧರ್ಮದ ರಕ್ಷಣೆ ನಮಗೂ ಗೊತ್ತಿದೆ. ಹಿಂದೂ ಧರ್ಮದ ರಕ್ಷಣೆ ಅಂತ ಹೇಳಿದ್ರೆ ಮಹಾಲಿಂಗೇಶ್ವರ ದೇವರ ಅಭಿವೃದ್ಧಿ ನಾವೇ ಮಾಡಿದವರು, ನಾನೇ ಜವಾಬ್ದಾರಿ ನಿಂತಿದ್ದೆ. ಮಹಾಲಿಂಗೇಶ್ವರ ದೇವರು ಬಹಳ ವರ್ಷಗಳ ಕಾಲ ಅಜೀರ್ಣಾವಸ್ಥೆಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೇ ಜೀರ್ಣೋದ್ಧಾರ ಮಾಡಿದ್ವಿ. ಜೀರ್ಣೋದ್ಧಾರ ಮಾಡಬೇಕಿದ್ರೆ ಇವರೆಲ್ಲ ಕಷ್ಟಗಳನ್ನು ಕೇಳಿದ್ದೇವೆ ನಾವು. ಇವ್ರಿಗೇನು ಸಮಸ್ಯೆಗಳಿದ್ದಾವೆ ಆ ಸಮಸ್ಯೆಯನ್ನು ನ್ಯಾಯಾಲಯದಲ್ಲಿ ಪರಿಹಾರ ಮಾಡಲಿಕ್ಕೆ ಅವಕಾಶಗಳನ್ನು ಕೊಡಬೇಕು. ಅವಕಾಶಗಳನ್ನು ಕೊಟ್ಟು ನ್ಯಾಯಾಲಯದ ತೀರ್ಮಾನದ ಬಗ್ಗೆ ಅದನ್ನು ಯೋಚನೆ ಮಾಡಿಕೊಂಡು ಅವ್ರಿಗೆ ಅವಕಾಶಗಳನ್ನು ಕೊಡಬೇಕಾಗಿರ್ತಕ್ಕಂಥ ಒಂದು ಆಡಳಿತ ಮಂಡಳಿ ಈ ರೀತಿ ಮಾಡಿದ್ರೆ ಇದು ದರೋಡೆ. ನಾನು ಪೊಲೀಸ್ ಇಲಾಖೆಗೆ ಆಗ್ರಹ ಮಾಡ್ತೇನೆ, ತತ್ಕ್ಷಣ ಇದರ ಹಿಂದೆ ಯಾರಿದ್ದಾರೆ, ಅವರು ಹೇಳ್ತಾರೆ ಶಾಸಕರು ಇದ್ರು, ಶಾಸಕರಿದ್ರೆ ಶಾಸಕರನ್ನು ಸೇರಿಸಿ ದರೋಡೆ ಕೇಸ್ ಹಾಕ್ಬೇಕು. ಯಾಕಂದ್ರೆ ಯಾರನ್ನು ಗೂಂಡ ಇಟ್ಟು ಮಾಡುವಂಥ ನೀವು ಪೊಲೀಸ್ ತಂದು ಮಾಡಿ ನ್ಯಾಯದ ಪ್ರಕಾರ ಇದ್ದೀರಿ ಅಂತಾದರೆ ಯಾರು ಕೋರ್ಟು ಮತ್ತು ನ್ಯಾಯಾಲಯವನ್ನು ಕರ್ಕೊಂಡು ಬಂದು ನ್ಯಾಯಾಲಯದಿಂದ ನೋಟಿಸ್ ತಂದು ನ್ಯಾಯಾಲಯದಿಂದ ಆದೇಶ ತಂದು ಮನೆ ಹೊಡೀರಿ, ಅವರಿಗೆ ಅವಕಾಶ ಕೊಡ್ತದೆ ನ್ಯಾಯಾಲಯ. ನ್ಯಾಯಾಲಯ ಹೊಡೀರಿ ಹೇಳಿದ್ರೆ ನ್ಯಾಯಾಲಯ ಅವಕಾಶ ಕೊಡ್ತದೆ, ಅಥವಾ ಪರ್ಯಾಯ ವ್ಯವಸ್ಥೆಗೆ ಅವಕಾಶ ಕೊಡ್ತದೆ. ನೀವು ಪರ್ಯಾಯ ವ್ಯವಸ್ಥೆ ಮಾಡಲಿಲ್ಲ, ನ್ಯಾಯಾಲಯದ ತೀರ್ಪನ್ನು ಮನ್ನಣೆ ಮಾಡಲಿಲ್ಲ, ನ್ಯಾಯಾಲಯ ತೀರ್ಪು ಕೊಡುವಷ್ಟು ಸಮಯ ಕಾಯಲಿಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನೀವು ಯಾವುದೇ ಇಲಾಖೆ ಅಧಿಕಾರಿಗಳನ್ನು ತರದೆ ಗೂಂಡಾಗಳನ್ನು ತಂದು ಅವರನ್ನು ಕಟ್ಟಿ ಹಾಕಿ ಇವತ್ತು ಹೊಡೆಯುವಂಥ ಕೆಲಸ ಆಗಿದೆ. ಹೇಳಿದ್ರೆ ರಾತ್ರಿ 2 ಗಂಟೆಗೆ ಮಾಡುವಂಥ ಅವಶ್ಯಕತೆ ಏನಿದೆ ಹೇಳಿದ್ರೆ ನೇರ ಇದೊಂದು ದರೋಡೆ ಪ್ರಕರಣ. ನಾನು ಹೇಳ್ತೇನೆ ದೇವಸ್ಥಾನದವ್ರು ಮಾಡಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ, ನಾನು ಹೇಳ್ತೇನೆ ಇದು ದರೋಡೆಗೋರರು ಮಾಡಿದ್ದಾರೆ. ಹಾಗಾಗಿ ಪೊಲೀಸ್ ಇಲಾಖೆ ಆಗ್ರಹ ಮಾಡ್ತೇನೆ, ಇದನ್ನು ತಕ್ಷಣ ಪರಿಶೀಲನೆ ಮಾಡಿ ಇದೇ ದರೋಡೆ ಆಗಿದೆ, ಇದರ ಹಿಂದೆ ಯಾರ್ಯಾರಿದ್ದಾರೆ, ಯಾರೇ ಅವರೆಲ್ಲರೂ ದರೋಡೆಕೋರರು ಅನ್ನುವಂಥ ಇದನ್ನು ಇಟ್ಕೊಂಡು ಅವ್ರ ಮೇಲೆ ದರೋಡೆಕೋರರ ಕೇಸ್ ಹಾಕಬೇಕು. ಇಲ್ಲ ಇದ್ರೆ ನೇರವಾಗಿರ್ತಕ್ಕಂಥ ಹೋರಾಟವನ್ನು ಕೈಗೆತ್ಕೊಳ್ಬೇಕಾದೀತು. ಹಾಗಾಗಿ ನಾನು ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ಕೊಡ್ತೇನೆ, ನಾವು ಹೋರಾಟವನ್ನು ಮಾಡೋದರ ಮುಂಚೆ ಇದಕ್ಕೆ ನ್ಯಾಯವನ್ನು ಯಾರ್ಯಾರು ಇದರಲ್ಲಿ ಇವರಿದ್ದಾರೆ, ಸಂತ್ರಸ್ತರಿದ್ದಾರೆ, ಅವರಿಗೆ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನೀವು ಕರೆಸಿ ಮಾತನಾಡಿ, ಕಾಂಪ್ರಮೈಸ್ ಮಾಡಿ, 10 ಸಾರಿ ಕರೀರಿ, 20 ಸಾರಿ ಕರೀರಿ, ಅವಕಾಶ ಇದೆ, ಸಮಯ ಇದೆ. ಕರೆದವರನ್ನು ಕಾಂಪ್ರಮೈಸ್ ಆಧಾರದಲ್ಲಿ ಮಾಡಬೇಕಲ್ಲ, ದೇವಸ್ಥಾನ ಅಲ್ವ ಅದು.
ಒಂದು ದೇವಸ್ಥಾನದ ಜಾಗ ಬೇಕು ಅಂತ ಹೇಳಿದ್ರೆ ಈ ರೀತಿ ಅಕ್ರಮ ಮಾಡತಕ್ಕಂಥದ್ದು, ಸಂವಿಧಾನ ವಿರೋಧಿ ಮಾಡತಕ್ಕಂಥದ್ದು, ಕಾನೂನು ಬಾಹಿರವಾಗಿ ಮಾಡತಕ್ಕಂಥದ್ದು. ಯಾವ ದೇವಸ್ಥಾನವೂ ಯಾವ ದೇವರು ಹೇಳುವುದಿಲ್ಲ ಕಾನೂನು ಬಾಹಿರವಾಗಿ ನನಗೆ ಜಾಗ ತೆಗೆದುಕೊಡಿ ಅಂತ ಯಾವ ದೇವರು ಹೇಳುವುದಿಲ್ಲ. ಅದು ದೇವರ ಕೆಲಸ ಅಲ್ಲ, ದೇವರ ಕಾರ್ಯ ಅಂತ ಹೇಳಿದ್ರೆ ಎಲ್ಲರನ್ನ ಸಮಾಧಾನ ಮಾಡತಕ್ಕಂಥ, ಎಲ್ರಿಗೂ ನ್ಯಾಯ ಕೊಡ್ತಕ್ಕಂಥದ್ದು. ದೇವಸ್ಥಾನದ ಆಡಳಿತ ಮಂಡಳಿ ಧರ್ಮದರ್ಶಿ ಇದ್ದರೆ ಅವ ಸಮಾನವಾಗಿರ್ತಕ್ಕಂಥ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥವ ಅವ ಧರ್ಮದರ್ಶಿ, ಕೇವಲ ಇದು ಮಾಡುವವಲ್ಲ. ಹಾಗಾಗಿ ಆ ನ್ಯಾಯವನ್ನು ಸಮ್ಮತವಾಗಿ ಸರ್ವಸಮ್ಮತಿಯಾಗಿ ಕೊಡಬೇಕು ಅಂತಾದರೆ ಕರೆಸಿ ಮಾತನಾಡಬೇಕು. ನಾನು ಹೇಳಿದಲ್ಲ, ನಾವು 10 ವರ್ಷ ಕರೆಸಿ ಮಾತನಾಡಿದ್ದೇವೆ, ಮತ್ತೆ ನ್ಯಾಯಾಲಯಕ್ಕೆ ಹೋಗಿದ್ದೇವೆ. ನ್ಯಾಯಾಲಯದಲ್ಲಿ ತೀರ್ಪು ಬಂದ ಮೇಲೆ ಅವರಿಗೆ ನ್ಯಾಯವನ್ನು ಕೊಟ್ಟು ಮತ್ತೆ ನಾವು ಬಿಡಿಸಿ ಮಾಡಿದ್ದೇವೆ. ಯಾರ್ಯಾರಿಗೆ ಪರಿಹಾರಗಳನ್ನು ಕೊಡಬೇಕು ಅದನ್ನು ಪರಿಹಾರ ಕೊಟ್ಟು ಮಾಡಬೇಕು. ಇವತ್ತು ಯಾವುದೇ ಪರಿಹಾರ ಇಲ್ಲದೆ ಏಕಾಏಕಿ ಧ್ವಂಸ ಮಾಡಿರ್ತಕ್ಕಂಥದ್ದು ಈ ಘಟನೆಯನ್ನು ನಾನು ಖಂಡಿಸ್ತೇನೆ. ಇದೊಂದು ರೀತಿಯ ದರೋಡೆ, ಇದೊಂದು ದರೋಡೆ ಪ್ರಕರಣ ಅಂತ ತಗೊಳ್ಬೇಕು. ನೀವು ಮಾಧ್ಯಮದವರು ಹಾಗೆ ಮಾಡಬೇಕು, ಇದನ್ನು ದರೋಡೆ ಅಂತ ಮಾಡಿ. ಯಾಕಂದರೆ 2 ಗಂಟೆ ರಾತ್ರಿಗೆ ನೀವು ಸರಿ ತಿಳ್ಕೊಳ್ಳಿ, 2 ಗಂಟೆ ರಾತ್ರಿಗೆ ನೀವು ಬಾಕಿ ಎಲ್ಲ ಹೈಲೈಟ್ ಮಾಡ್ತೀರಲ್ಲ, ಇದನ್ನು ಸ್ವಲ್ಪ ಯೋಚನೆ ಮಾಡಿ ಮಾಡಿ. 2 ಗಂಟೆ ರಾತ್ರಿಗೆ ಅವಕಾಶ ಇದೆಯಾ ಕಾನೂನಲ್ಲಿ? ಇಲ್ಲ. 2 ಗಂಟೆಗೆ ರಾತ್ರಿಗೆ ಮಾಡೋದಿದ್ರು AC ಅವರು ಇದ್ರಾ? ಇಲ್ಲ. AC ಅವರು ಇರಬೇಕಲ್ಲ. ತಹಶೀಲ್ದಾರ್ ಇದ್ರಾ? ಇಲ್ಲ. ರೆವೆನ್ಯೂ ಇದನ್ನು ಮಾಡಬೇಕಾದ್ರೆ AC tahsildar ಇರಬೇಕು, ಅವ್ರು ಇರಲಿಲ್ಲಲ್ಲ.
ಇಲ್ಲ ಇಲ್ಲ.
ಹಾಂ, ಪೊಲೀಸ್ ಅಧಿಕಾರಿಗಳಿದ್ರಾ? ಇಲ್ಲ. ಹಾಂ, ಹೇಳ್ತಾನೆ, ಮೂವರು ಇಲ್ಲ, ಅಧಿಕಾರಿಗಳಿಲ್ಲ, ಪೊಲೀಸ್ ಅಧಿಕಾರಿಗಳಿಲ್ಲ, ರೆವೆನ್ಯೂ ಅಧಿಕಾರಿಗಳಿಲ್ಲ, ಧರ್ಮದರ್ಶಿಗಳಿಲ್ಲ. ಹಾಗಿದ್ರೆ ಮಂಕಿ ಕ್ಯಾಪ್ ಹಾಕಿ ಬಂದು ಹಿಡಿದಿದ್ದಾರೆ. ಮಂಕಿ ಕ್ಯಾಪ್ ಹಾಕುವವರು ಯಾರು? ದರೋಡೆಕೋರರು. ಅದೇ ದರೋಡೆಕೋರರು ಮಂಕಿ ಕ್ಯಾಪ್ ಹಾಕಿದ್ದಾರೆ, ಹೌದಾನೆ? ಆ ನಂತರ JCB ತಂದು ಅದರೊಳಗೆ ಸಾಮಗ್ರಿಗಳಿತ್ತು, ನಾಯಿ ಇತ್ತು, ಅದನ್ನು ಬೀಳಿಸಿ ಅದನ್ನು ಹಿಡ್ಕೊಂಡು ಹೋಗಿದ್ದಾರೆ. ಹಂಗೆ ನಮ್ಗೆ ಗೊತ್ತಿಲ್ಲ, ಅದರಲ್ಲಿ ಹಣ ಚಿನ್ನ ಇತ್ತು, ಅವ್ರು ಹಿಡ್ಕೊಂಡು ಹೋಗಿದ್ದಾರೆ. ಎಷ್ಟು ಲಕ್ಷದ್ದು ಚಿನ್ನ ಇತ್ತು?
32 ಗ್ರಾಮ್.
32 ಗ್ರಾಮ್ ಚಿನ್ನ ದರೋಡೆ ಮಾಡಿದ್ದಾರೆ. ಈಗ ಚಿನ್ನ ಇಲ್ಲ, ಚಿನ್ನ ತಗೊಂಡು ಹೋಗಿದ್ದಾರೆ. ಹೇಳಿದ್ರೆ ದರೋಡೆ. ನೋಡ್ರಿ, ಕೇಸ್ ನನಗೆ ಗೊತ್ತಿಲ್ಲ. ಈಗ ನಾನು ಬಂದಿದ್ದೇನೆ, ನಾನು ವೀಕ್ಷಣೆ ಬಂದಿದ್ದೇನೆ, ನಾನೊಬ್ಬ ವೀಕ್ಷಕನಾಗಿ ಹೇಳ್ತಾ ಇದ್ದೇನೆ. ನನ್ನ ವೀಕ್ಷಣೆ, ಅವ್ರು ಏನು ಕೊಟ್ಟಿದ್ದಾರೆ ನನಗೆ ಸಂಬಂಧ ಇಲ್ಲ. ನಾನು ಇವತ್ತು ಇದು ತಪ್ಪು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೇನೆ ಜಾಗಕ್ಕೆ. ನನಗೆ ಕಂಡುಕೊಂಡ ಸತ್ಯ, ನಾನು ಈ ಜಿಲ್ಲೆಯಲ್ಲಿ ಕಳೆದ 20 ವರ್ಷಗಳಿಂದ ಅಧ್ಯಯನ ಮಾಡಿದ ಆಧಾರದಲ್ಲಿ ಹೇಳ್ತಾ ಇದ್ದೇನೆ. ಈ ಕೇಸು ಇದು ದರೋಡೆಯ ಕೇಸು. ಪೊಲೀಸರು ಹಾಕಿದ್ರೆ ಹೇಗೆ ಹಾಕಬೇಕು ಅಂತ ಹೇಳ್ತಾ ಇದ್ದೇನೆ ನಾನು. ಯಾಕೆ ಹೇಳಿದ್ರೆ AC ಇರಲಿಲ್ಲ, ತಹಶೀಲ್ದಾರ್ ಇರಲಿಲ್ಲ, ಇಲ್ಲಿಯ ಕಾರ್ಪೊರೇಷನ್ನ ಅಧಿಕಾರಿಗಳಿರಲಿಲ್ಲ, ಪೊಲೀಸ್ ಅಧಿಕಾರಿಗಳಿರಲಿಲ್ಲ. ಅದರ ಒಳಗಿರ್ತಕ್ಕಂಥ ಸಾಮಗ್ರಿಗಳನ್ನು ತಗೊಂಡು ಹೋಗಿದ್ದಾರೆ. ಅದರಲ್ಲಿ ಚಿನ್ನ ಇತ್ತು, ಹಣ ಇತ್ತು. ಹೇಳಿದರೆ ಹಣ ಚಿನ್ನ ತಗೊಂಡು ಹೋದ್ರೆ ಅದು ದರೋಡೆ. ಮತ್ತೆ ಮುಸುಕುದಾರಿಗಳು ಬಂದು ಹಿಡಿದಿದ್ದಾರೆ. ದರೋಡೆ ಮಾಡುವ ಪ್ರಕ್ರಿಯೆ ಅದು. ಹಾಗಾಗಿ ಹೇಳ್ತೇನೆ, ಶಾಸಕರ ಹಿಂದೆ ಇರ್ತಕ್ಕಂಥವರು ದರೋಡೆಕೋರರಾಗಿದ್ದಾರೆ. ಅಲ್ಲಿ ಅವರು ಶಾಸಕರಿದ್ರೆ ನಂಗೆ ಗೊತ್ತಿಲ್ಲ, ನಾನು ಅವರನ್ನು ಉಲ್ಲೇಖ ಮಾಡೋದಿಲ್ಲ. ಇವರು ಹೇಳಿದ ಪ್ರಕಾರ ಇಲ್ಲಿ ಬಂದಿರತಕ್ಕಂಥ ಧರ್ಮದರ್ಶಿಗಳ ಹಿಂದೆ ಇದ್ದರೆ ಧರ್ಮದರ್ಶಿಗಳೇ ಬಂದು ನಿಂತು ಓಡಿಸಬಹುದಿತ್ತಲ್ಲ, ನೀವು ಯಾಕೆ ಬಂದಿಲ್ಲ? ಹೇಳಿದ್ರೆ ನೀವು ದರೋಡೆಗಾರರನ್ನು ಕಳಿಸಿದ್ದೀರಾ ಅಥವಾ ನೀವು ಕಂಪ್ಲೇಂಟ್ ಕೊಡಿ, ನಮ್ಗೆ ಗೊತ್ತಿಲ್ಲ, ಇದರಲ್ಲಿ ದರೋಡೆ ಆಗಿದೆ, ಅದು ದರೋಡೆ ತತ್ಕ್ಷಣ PUTTURಲ್ಲಿ ದರೋಡೆ ಆಗಿದೆ ಅನ್ನುವಂಥದ್ದನ್ನು ಪೊಲೀಸ್ ಇಲಾಖೆ ಗಂಭೀರ ತಗೋಬೇಕು. ಇದರ ಪೂರ್ಣವಾಗಿರ್ತಕ್ಕಂಥ ನ್ಯಾಯವನ್ನು ಸಂತ್ರಸ್ತರಿಗೆ ತೆಗೆಸ್ಬೇಕು.
ನಾವು ಯೋಚನೆ ಮಾಡ್ತೀವಿ, ಈ ರಾಜ್ಯದಲ್ಲಿ ಕಾನೂನು ಇದೆಯಾ ಇಲ್ವಾ ಯೋಚನೆ ಮಾಡ್ತೀವಿ. ಕಾನೂನು ಇಲ್ಲ ಅಂತ ಕಾನೂನು ಇದ್ರೆ ಯಾರಿಗಿದೆ, ಹಿಂದೂಗಳಿಗಿದೆಯೋ ಇಲ್ವಾ ನಾವು ಯೋಚನೆ ಮಾಡ್ತೀವಿ. ಕೇವಲ ಕಾನೂನು ಅಲ್ಪಸಂಖ್ಯಾತರಿಗೆ ಮಾತ್ರ, ಹಿಂದೂಗಳಿಗಿಲ್ವಾ ಅದನ್ನ ಯೋಚನೆ ಮಾಡ್ತೀವಿ. ಅಥವಾ ದರೋಡೆ ಮಾಡ್ತಕ್ಕಂಥ ಪ್ರಕ್ರಿಯೆಗಳಲ್ಲಿ ಈ ರೀತಿಯ ಇದು ಇದೆಯಾ ಅನ್ನುವಂಥ ಯೋಚನೆ ಮಾಡ್ತೀವಿ. ಮಾಡಿಕೊಂಡು ಅದಕ್ಕೆ ತೀರ್ಮಾನ ಮಾಡ್ತೀವಿ. ನಮಗೆ ಇನ್ನು ಒಂದು ವಾರದೊಳಗೆ ನ್ಯಾಯ ಸಿಗಾದ್ರೆ ಏನು ಮಾಡಬೇಕು ಅದನ್ನು ಯೋಚನೆ ಮಾಡ್ತೀವಿ.
ನೋಡಿ, ಮನೆ ದರೋಡೆ ಮಾಡಿದರೆ, ಚಿನ್ನಾಭರಣ ಇದ್ದರೆ ಪೊಲೀಸ್ನ ಅದರ ಮೇಲೆ ಕ್ರಮವನ್ನು ಕೈಗೊಳ್ತಾರೆ. ಇದು ದೇವಸ್ಥಾನದ ಜಾಗೆ. ಈ ದೇವಸ್ಥಾನದ ಜಾಗದಲ್ಲಿ ದೇವಸ್ಥಾನದ ಕಟ್ಟಡ ಇದ್ದಂಥದ್ದು ದೇವಸ್ಥಾನದ ಅಭಿವೃದ್ಧಿಗೆ ತೆಗಿಬೇಕು ಅನ್ನೋ ನಮ್ಮ ಆಲೋಚನೆಗಳಿತ್ತು. ಆದರೆ ನಾವು ಅವರನ್ನು ನಿನ್ನೆ ಸಾಯಂಕಾಲ ಬರಲಿಕ್ಕೆ ಹೇಳಿ, ಸಾಯಂಕಾಲ ಅವರನ್ನು ಮಾತುಕತೆಗೆ ಮೊನ್ನೆಯಿಂದ ಕರೀತಾ ಇದ್ದೇವೆ, ನಿನ್ನೇನು ಕರೆದಿದ್ದೇವೆ, ನಿನ್ನೆ ಅವರು ಬಂದಿಲ್ಲ. ಅವರ ಅಡ್ವೊಕೇಟ್ ಒಬ್ಬರು ಬಂದಿದ್ದರು, ಅವರು ದೊಡ್ಡ ಮೊತ್ತದ ಹಣವನ್ನು ಕೇಳಿದರು, ಮತ್ತು 30 ದಿವಸಗಳ ಕಾಲಾವಕಾಶವನ್ನು ನಮಗೆ ಕೊಡಬೇಕು, ನೋಡ್ತೇವೆ, ಆದರೆ ನೋಡ್ತೀವಿ ಅಂತ ಹೇಳಿದ್ರು. ಈ ಮಹಾಲಿಂಗೇಶ್ವರ ದೇವರಿಗೆ ತುಂಬ ಜನರು ಭಕ್ತರಿದ್ದಾರೆ ಸ್ವಾಮಿ. ಇದು ಅಶೋಕರ ಇದು ನಿಮ್ಮದು ನಮ್ಮದು ಅಂತ ಅಲ್ಲ, ಬೇಕಾದಷ್ಟು ಭಕ್ತರಿದ್ದಾರೆ. ನಮಗೆ ಮೊನ್ನೆಯಿಂದ ಕರೆ ಬರ್ತಾ ಇದೆ, ನಾವು ಅದನ್ನೆಲ್ಲ ತೆಗಿತೇವೆ ಬಂದು, ನಾವೊಂದು 200 ಜನ ಬರ್ತೇವೆ, ನಾವೊಂದು 500 ಜನ ಬರ್ತೇವೆ. ಅವರು ಕೋರ್ಟಿಗೆ ಹೋಗ್ಬೋದಲ್ಲ, ಕೋರ್ಟಲ್ಲಿ ತಗೊಳ್ಬೋದು. ಹಾಗೆ ಕಾನೂನಾತ್ಮಕ ಅವರಿಗೆ ಖಾತೆ ಇದ್ದರೆ, ಬಾಕಿದ್ದ ದಾಖಲೆಗಳಿದ್ದರೆ ಕೋರ್ಟಿಗೆ ಕೊಡ್ಬೋದು. ನಾವೇನು ಡೆಮಾಲಿಷ್ ಮಾಡಲಿಕ್ಕೂ ಹೋಗಲಿಲ್ಲ, ನಾವು ಅದನ್ನು ತೆಗೀಲಿಕ್ಕೂ ಹೋಗಲಿಲ್ಲ. ನಾವು ನಿನ್ನೇನೂ ಕೂಡ ಅವರನ್ನು ಕರೆದಿದ್ದೀವಿ. ರಾಜೇಶ್ ಬನ್ನೂರು ಅವರ ಹೆಸರಲ್ಲಿಲ್ಲ, ಯಾರಿಗೂ ಎಗ್ರಿಮೆಂಟ್ ಇಲ್ಲ ಸ್ವಾಮಿ. ದೇವಸ್ಥಾನದ ವತಿಯಿಂದ ಯಾರಿಗೂ ಯಾವ ಜಾಗಕ್ಕೂ ಎಗ್ರಿಮೆಂಟ್ ಇಲ್ಲ. ಹಿಂದೆ ಇರುವಂಥದ್ದು ಯಾವತ್ತೇ ಲ್ಯಾಪ್ಸ್ ಆಗಿ ಹೋಗಿದೆ. ಎಲ್ಲ ಕೂತವರು ಅನಧಿಕೃತವಾಗಿ ಇಲ್ಲಿ ಕೂತಿರುವಂಥದ್ದು ನಿಮ್ಗೇನು ಗೊತ್ತಿರಲಿ. ಇದು ಜಸ್ಟ್ ದೇವಸ್ಥಾನದ ಜಾಗ ಅಲ್ವಾ ಅಂತ ನಾನು ಕೇಳ್ತಾ ಇರೋದು. ಹಿಂದುತ್ವ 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 ಅಂತ ಮಾತಾಡ್ತೀವಲ್ಲ ನಾವು, ಬರೀ ಮೈಕಕ್ಕೆ ಸೀಮಿತನಾ? ಅದರ ಜೊತೆಯಲ್ಲಿ ಕೆಲವು ಪಕ್ಷಗಳು ಬರ್ತಾವಲ್ಲ, ನಿಮಗೆ ಮಾನ ಮರ್ಯಾದೆ ಏನಾದರೂ ಬೇಕಲ್ವಾ? ಈ ದೇವಸ್ಥಾನದ ಜಾಗವನ್ನು ನಾವು ಹಂಚಬೇಕಾ ಅಂತ ಹೇಳಿ ನೀವು ಎಲ್ರಿಗೆ ಹಂಚಿಕೊಡ್ಬೇಕಾ? ಒಬ್ಬರಿಗೆ ರಾಮಣ್ಣನಿಗೆ, ಮೋಹನನಿಗೆ, ಇವರಿಗೆ ಹಂಚಿಕೊಡ್ಬೇಕಾ? ನಾವು ಅವ್ರ ಹತ್ರ ವಿನಂತಿ ಮಾಡ್ಕೊಂಡು ಇವತ್ತು ಈಗ ನಾವು ಪ್ರಸಾದ ಕೊಟ್ಟಿವಿ, ಎರಡು ಮನೆಯವರು ಬಂದು ಸ್ವ ಇಚ್ಛೆಯಿಂದ ಬಿಟ್ಟು ಕೊಟ್ಟಿದ್ದಾರೆ. ಇನ್ನು ಇರುವಂಥದ್ದು
ಒಬ್ಬರು ಕೇಸು ಮಾಡಿದ್ರು, ಒಬ್ಬರು ಕೇಸು ಮಾಡಿದ್ರು.
ಕೇಸು ಮಾಡಿದವರು ಕೂಡ ಕೋರ್ಟಿಗೆ ಹೋಗಿ, ಏನು ಈ ಮನೆಯವರು ಕೋರ್ಟಿಗೆ ಹೋಗಿದ್ದವರು ಕೂಡ ಇವತ್ತು ಅವರಿಗೆ ಅಲ್ಲಿ ನಾವು ಸಾಲು ಹಾಕಿ ಪ್ರಸಾದವನ್ನು ಕೊಟ್ಟಿದ್ದೀವಿ. 3 ದಿವಸದಲ್ಲಿ ನಾವು ಕೇಸನ್ನು ವಾಪಸ್ ತಗೊಳ್ತೀವಿ, ನಾವು ಬಿಟ್ಟು ಕೊಡ್ತೀವಿ ಅಂತ ಮಹಾಲಿಂಗೇಶ್ವರ ದೇವರ ಎದುರು ಪ್ರಸಾದ ತಗೊಂಡಿದ್ದೀವಿ. ಆ ಮನೆಯವರು ಇನ್ನಿರುವಂಥದ್ದು ಒಂದು, ಅವರು ಕೂಡ ಇವತ್ತು ಪ್ರಸಾದವನ್ನು ಸ್ವೀಕಾರ ಮಾಡಿ ನಾಳೆ ಖಾಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿನ ಈ ಎಲ್ಲ ಮನೆಗಳು ನಮಗೆ ಅಭಿವೃದ್ಧಿ ಮಾಡಲಿಕ್ಕಿರುವಂತಹ ಜಾಗಗಳು ಎಲ್ಲ ಕ್ಲಿಯರ್ ಆಗಿದೆ. ನಾವು ಕೂಡ ಏನು ಇದಕ್ಕೆ ನಾವು ಡೆಮೊಲಿಷು ಮಾಡಲಿಲ್ಲ, ಮಗುಚು ಆಗಲಿಲ್ಲ. ಯಾರು ಭಕ್ತರು ಬಂದು ಏನು ಮಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಸ್ವಾಮಿ.
ದೇವಸ್ಥಾನ ವತಿಯಿಂದ ತೆಗೆದದ್ದಲ್ಲ, ದೇವಸ್ಥಾನ ವತಿಯಿಂದ ಯಾರೂ ತೆಗೆದದ್ದಲ್ಲ. ದೇವಸ್ಥಾನ ವತಿಯಲ್ಲಿ ನಿರ್ಣಯ ಮಾಡಿ ನಾವು ಇದನ್ನು ತೆಗಿತೀವಿ ಅಂತೇಳಿ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ವಿ. ಆನಂತರ ಫಾರೆಸ್ಟ್ನವರಿಗೆ ಹೇಳಿದ್ವಿ ಇದನ್ನು ತೆರವುಗೊಳಿಸಬೇಕು, ಇದನ್ನು ತೆರವುಗೊಳಿಸಬೇಕಂತ ಪೊಲೀಸ್ ಸ್ಟೇಷನ್ಗೆ ಮೊನ್ನೆನೇ ಕಂಪ್ಲೇಂಟ್ ಕೊಟ್ಟಿದ್ವಿ. ಇಲ್ಲಿರುವವರೆಲ್ಲ ಅನಧಿಕೃತವಾಗಿರುವವರು, ಯಾರ ಹತ್ರ ಒಂದು ಪೀಸು ಪೇಪರು ದಾಖಲೆಗಳಿಲ್ಲ. ದಾಖಲೆ ಇದ್ರೆ ಕೋರ್ಟಿಗೆ ಹೋಗ್ಬೋದಲ್ಲ, ಇಷ್ಟವರೆಗೆ ಸ್ಟೇ ಸಿಗ್ತಲ್ಲ, ಇನ್ನೂ ಹೋಗ್ಬೋದು ದಾಖಲೆಗಳಿದ್ದರೆ. ನಾನು ಹೇಳ್ತೀನಿ, ಯಾರಾದರೂ ನನ್ನ ಜಾಗ ಅಂತ ಕ್ಲೈಮ್ ಮಾಡ್ತಾ ಇದ್ದರೆ, ಮೊನ್ನೆ ನಿಮ್ಮ ಮಾಧ್ಯಮದಲ್ಲಿ ಕ್ಲೈಮ್ ಮಾಡ್ತಾ ಇದ್ರು, ನಮ್ಮದು ಜಾಗ ಖಾತಾ ಇದೆ, ಇನ್ನೊಂದಿದೆ, ಅದು ಇದೆ, ಕೋರ್ಟಿಗೆ ಹೋಗಿ ತಗೊಳ್ಬೋದಲ್ಲ. ಯಾರ ರೈಟನ್ನು ಯಾರಿಗೆ ತಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಸ್ವಾಮಿ. ಅದು MLA ಇರಲಿ, ಯಾರಿರಲಿ, ಹೇಗೆ ತಗೊಳ್ಳಿಕ್ಕೆ ಆಗ್ತದೆ ಹೇಳಿ? ಸಾಮಾಜಿಕ ನ್ಯಾಯ ಇದ್ದರೆ ನೀವು ಹೇಳಿ, ಇಡೀ PUTTURಿನ ಜನತೆ ಹೇಳಿ, ಇದರಲ್ಲಿ ಸಾಮಾಜಿಕ ನ್ಯಾಯ ಇಲ್ಲ ಅಂತ ಹೇಳಿದರೆ ನಾವು ಇವತ್ತಿನಿಂದ ಈ ಕಾಮಗಾರಿಯನ್ನು ನಿಲ್ಲಿಸ್ತೇವೆ. ಆದರೆ ನಾವು ಡೆಮೊಲಿಷ್ ಮಾಡಲಿಕ್ಕೆ ಹೋಗಲಿಲ್ಲ, ನಾವು ಮಗುಚಿ ಹಾಕಲಿಕ್ಕೆ ಹೋಗಲಿಲ್ಲ. ಇವಾಗಲೂ ನನಗೆ ಬೆಳಿಗ್ಗೆಯಿಂದ 25 ಕಾಲ್ ಬಂದಿದೆ, ಇನ್ನೂ 2 ಮನೆಯವರು ಇದ್ದಾರೆ, ನಾವು ಅದನ್ನು ರಾತ್ರಿ ಬಂದು ತೆಗಿತೇವೆ ಅಂತ. ಯಾರು ದುಬೈಯಿಂದ ಬರ್ತದೆ ಕಾಲ್, ಬಹರಿನಿಂದ ಬರ್ತದೆ, ಇವತ್ತು ಬೇರೆ ಬೇರೆ ದೇಶಗಳಿಂದ ಕಾಲಲ್ಲಿ ಬರ್ತದೆ. ನಾವು ನಮ್ಮ ಯುವಕರ ತಂಡ ಇದೆ, ನಾವು ಅದನ್ನು ಬಿಡುವುದಿಲ್ಲ. ಅದಕ್ಕೆ ನಾನು ಹೇಳಿದೆ, ಇಲ್ಲ, ಅವರು ಇಬ್ಬರು ಒಪ್ಪಿದ್ದಾರೆ, ಅವರೇ ಬಿಟ್ಟು ಹೋಗ್ತಾರೆ, ಇನ್ನು ಯಾವುದೇ ವಿಚಾರಗಳು ಬೇಡ, ಯಾವುದು ನೀವು ಆ ಥರ ಮಾತಾಡೋದು ಬೇಡ. ಅವರನ್ನು ಅವರಿಗೂ ಕೂಡ ನಾವು ಈ ಮನೆಯವರಿಗೂ ಕೂಡ, ಈಗ ರಾಜೇಶ್ ಬನ್ನೂರವರ ಮನೆ ಅಲ್ಲ ಇದು, ಅವರ ಯಾರ ಹಿಂದೆ ಅವ್ರು ಕೂತವರು ಇದರಲ್ಲಿದೆ, ಅವರು ಎಲ್ಲ ಮನೆ ಕಟ್ಟಿಕೊಂಡು ಬೇರೆ ಕಡೆ ಇದರಲ್ಲಿ ಏನು ಇದ್ರೆ ಯಾರಾದರೂ ಸಾವು ನೋವುಗಳಾಗಬೇಕಲ್ಲ, ಏನಾದರೂ ಆಗಬೇಕಲ್ಲ ಇದರ ಒಳಗಡೆ. ಒಂದು 4 ನಾಯಿಗಳಿದ್ದಂಥದ್ದು, ಅವ್ರು ಹೋಗುವಾಗ ಅದು ನಾಯಿಗಳೆಲ್ಲ ಇಲ್ಲಿ ಓಡಿದೆ ಅಂತೇಳಿ ಎಲ್ಲ ಹೇಳ್ತಾ ಇದ್ರು. ನಮಗೆ ಇವತ್ತು ಬೆಳಿಗ್ಗೆನೇ ಗೊತ್ತಾದ ವಿಚಾರಗಳು. ಹಾಗೆ ನಾವು ದೇವಸ್ಥಾನದ ವತಿಯಿಂದ ತೆಗೆದರೆ ನಮ್ಮ ಜಾಗ ದೇವಸ್ಥಾನದ ಜಾಗನೇ ತೆಗಿಬೋದು ಹಗಲಲ್ಲಿ, ಅದಕ್ಕೆ ಯಾರು ದಾಖಲೆಗಳು ಯಾರ್ದು ಇಲ್ಲ. ಅಲ್ಲ, ಯಾರು ನಾವು ಕೇಸ್ ಕೊಡೋದು, ಇದು ಭಕ್ತರ ಕೇಸ್ ನೋಡಿ. ಮಾಸ್ ಒಂದು ಇದಾದರೆ ಅದನ್ನು ಏನು ಮಾಡಲಿ, ನಾವು ಯಾಕೆ ಕೊಡಬೇಕು ಅವರ ಮೇಲೆ ಕಂಪ್ಲೇಂಟು? ಯಾರು ದೇವಳದ ರಸ್ತೆಗೆ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ, ನಾವು ಕಂಪ್ಲೇಂಟ್ ಯಾಕೆ ಕೊಡಬೇಕು ನಾವು ಅವ್ರಿಗೆ ಮೇಲೆ? ಅವರೇನು ದೇವಸ್ಥಾನಕ್ಕೆ ತೊಂದರೆ ಮಾಡಲಿಲ್ಲ, ಅವರು ದೇವಸ್ಥಾನಕ್ಕೆ ಒಳ್ಳೇದು ಮಾಡಿದ್ದಾರೆ. ದೇವಸ್ಥಾನಕ್ಕೆ ಬೇಕಾಗಿರುವಂಥ ಅಭಿವೃದ್ಧಿಗೆ ನೋಡಿ 2 ಕೋಟಿ ಅನುದಾನ ಬಂದಿದೆ, ಇಲ್ಲಿ ತೆಗಿಲಿಕ್ಕೆ ಆಗ್ತದೆ ನೋಡಿ ನೀವು, ಇಲ್ಲಿ ತೆಗಿಲಿಕ್ಕೆ ಆಗ್ತದೆ, ಇಲ್ಲಿ ತನಕ ಬರ್ತದೆ ಇದು ಲ್ಯಾಪ್ಸ್ ಆಗಿ. ಈಗ ನೀವು ರಸ್ತೆಯಿಂದ ಹೋಗುವಾಗ ನೋಡ್ಲಿ ಒಮ್ಮೆ ಎಷ್ಟು ಚಂದ ಕಾಣ್ತದೆ ಅಂತ, ಈ ದೇವಸ್ಥಾನ ಎಷ್ಟು ಚಂದ ಕಾಣ್ತದೆ ಅಂತ ನೋಡಿ. ಏನು ನಮ್ಮ ವೈಯಕ್ತಿಕ ನೆಲೆಯಲ್ಲಿ ಏನು ಮಾಡಲಿಲ್ಲ. ನಾನು ಅವರ ಹತ್ರ ಎಲ್ಲ ರಿಕ್ವೆಸ್ಟ್ ಕೈ ಮುಗಿದು ಕೇಳ್ಕೊಳ್ಳೋದು, ಮಹಾಲಿಂಗೇಶ್ವರನಿಗಾಗಿ ನಾವೆಲ್ಲ ಹಿಂದುತ್ವದ ಬಗ್ಗೆ ಮಾತಾಡ್ತಾ ಇದ್ದವರು ಇಡೀ ವರ್ಷ ಪೂರ್ತಿ. ಮಹಾಲಿಂಗೇಶ್ವರನಿಗಾಗಿ ನೀವು ಇಷ್ಟು ವರ್ಷ ಇಲ್ಲಿ ಇಲ್ಲಲ್ಲಿ ತಿಂದಿದ್ದೀರಿ, ಇದರಿಂದ ನೀವು ಬಾಡಿಗೆ ಕೊಟ್ಟಿದ್ರಿ, ಅದನ್ನು ತಗೊಂಡಿದ್ರಿ, ಇನ್ನೂ ಅದನ್ನು ಗುಲುಮು ಮಾಡಲಿಕ್ಕೆ ದೇವಸ್ಥಾನದ ಜಾಗವನ್ನು ಯಾರಿಗೂ ಬಿಡುವುದಿಲ್ಲ. ಅದು ಕ್ಲಿಯರ್, it's very clear.
ಈ ಘಟನೆಯ ಹಿಂದೆ ಶಾಸಕರು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಮತ್ತು ಪೊಲೀಸರು ಜಂಟಿಯಾಗಿ ಭಾಗಿಯಾಗಿದ್ದಾರೆ ಅನ್ನೋದು ಬಿಜೆಪಿ ಆರೋಪ.
ಹಾಂ, ಅದು BJPಯವರು ನಾನು BJPಯವರಿಗೆ ನೀವು ಹೇಳಿದ್ದಕ್ಕೆ ನಾನು ಪಕ್ಷವನ್ನು ನಾನು ಹೇಳುವುದಿಲ್ಲ. ನೀವು ಈಗ BJPಯ ಬಗ್ಗೆ ಉಲ್ಲೇಖ ಮಾಡಿದ್ರಿ. BJPಯವರು ಯಾವ ಹಿಂದುತ್ವ, ಡೂಪ್ಲಿಕೇಟ್ ಹಿಂದುತ್ವ ನಿಮ್ಮದು, ಇದು ಹಿಂದುತ್ವನ ನಿಮ್ಮದು? BJPಯವರು ಇದಕ್ಕೆ ಸೇರಿಕೊಳ್ಳುವಂಥದ್ದು. ಹಾಗಾದರೆ ನಾವೇನು BJPಯವರು ಹೇಳುದು ಇದನ್ನೆಲ್ಲ ದೇವಸ್ಥಾನದ ಜಾಗವನ್ನು ಮಾರಿ ಅಂತ ನಮ್ಮ ಹತ್ರ ಹೇಳುದಾ?
ಮಾರಿ ಅಂತೇಳಿ ನಿಮಗೆ ನಿಮ್ಮ ಕೈಯಿಂದ ಅಭಿವೃದ್ಧಿ ಮಾಡಲಿಕ್ಕೆ ಆಗಲಿಲ್ಲ, ಅದನ್ನು ಯಾಕೆ ಈ ರೀತಿ ರಾಜಕೀಯ ಮಾಡಿ? ದೇವಸ್ಥಾನ ಮತ್ತೆ ಶಾಲೆಯಲ್ಲಿ ರಾಜಕೀಯವನ್ನು ಬಿಡಿ ಸ್ವಾಮಿ, ಬಿಡಿ. ಏನಾದರೂ ತಪ್ಪು ಮಾಡಲಿಕ್ಕೆ ತೆಗಿತಿದ್ರೆ ಅದನ್ನು ಮಾರಲಿಕ್ಕೆ ಇಲ್ಲ ಅದು ಯಾರಿಗಾದರೂ ಕೊಡಲಿಕ್ಕೆ ತೆಗಿತಾ ಇದ್ರೆ ಬನ್ನಿ, ಇದನ್ನು ಉಳಿಸಿ. ನಾವು ಯಾವತ್ತೂ ಅಭಿವೃದ್ಧಿಗಾಗಿ ನಾವು ಮಾಡ್ತಿರುವಂಥದ್ದು. ಯಾರು ತೆಗೆದಿದ್ದಾರೆ ಮಹಾಲಿಂಗೇಶ್ವರನ ಇಚ್ಛೆ ಅಂಕೆ ಕೆಲಸ ಆಗ್ತಾ ಇದೆ.
ಸರ್, ಈಗ ಡೆಮೊಲಿಷನ್ ಮಾಡಿರುವಂತ ಯಾರಂತ?
ನೀವು ತಗೊಂಡದಲ್ಲ ದೇವಸ್ಥಾನದಿಂದ ಅಲ್ಲ.
ಡೆವಲಪ್ ಮಾಡಿರೋದು ಯಾರು ಅಂದ್ರೆ ಭಕ್ತರು ಅಂತ ನಮ್ಮ ಗೊತ್ತಿರೋದು ನಮಗೆ ಭಕ್ತರು
ಅಲ್ಲ, ಕಾರ್ ಒಂದು ಓಮ್ನಿ ಕಾರ್ನಲ್ಲಿ, ಓಮ್ನಿ ಕಾರ್ ನಂಬರಲ್ಲಿ ಈಶ್ವರ ಭಟ್ ಹೆಸರು ಉಂಟಲ್ಲ, ಅವರ ಕಂಪನಿಯ ಕಾರಂತೆ.
ಅಲ್ಲ. ಒಮಿನಿ ಕಾರ ಹೆಸರಲ್ಲಿ ಕಾರು ನೋಡಿ, ನಾನು ಬೆಳಿಗ್ಗೆ ಇಲ್ಲಿಂದ ಹೋಗಿದ್ದೆ 7 ಗಂಟೆಗೆ. ನನ್ನ ಕಾರಿನ ಫೋಟೋವನ್ನು ತೆಗೆದು ವಿಡಿಯೋ ಮಾಡ್ತಾ ಇದ್ದರು. ನಾನು ಬೆಳಿಗ್ಗೆ ಜಿಮ್ಮಿಗೆ ಹೋಗುವಾಗ ಇಲ್ಲಿ 6:30 6:45 7 ಗಂಟೆಗೆ ಇಲ್ಲಿ ಬಂದಿದ್ದೆ. ಮತ್ತೆ ನನ್ನ ಕಾರಿಗೆ ಹಿಡೀಲಿಕ್ಕೆ ಶುರು ಮಾಡಿದರು. ಏನು ಮಾಡೋದು? ಯಾರೋ ಈಶ್ವರ ನಿಮ್ಮದು ಹಿಡಿಬೋದು ನಾಳೆ ರಾತ್ರಿ ಈಶ್ವರ ಭಟ್ರಿಗೆ ಹೋಗ್ಲಿಕ್ಕಿಲ್ವ ಹಾಗಾದ್ರೆ ರಾತ್ರಿ?
ಅಲ್ಲ, ರಾತ್ರಿ ರಾತ್ರಿ ಇವತ್ತ ತೆಗೆದಿರೋದು. ಯಾಕಂದ್ರೆ ರಾಜೇಶ್ ಬನ್ನೂರ್ ಅವರೇ ಫೋಟೋ ತೆಗೆದು ಆ ನಂಬರನ್ನು ಪೊಲೀಸರಿಗೆ ಕೊಟ್ಟಿದ್ದಾರೆ.
ಮುಸುಕುದಾರಿಗಳು ಬಂದಿರ
ನೋಡಿ, ಇಲ್ಲಿ ಇಷ್ಟು ವರ್ಷದಿಂದ ಅತಿಕ್ರಮಣ ಮಾಡಿ ಇಲ್ಲಿ ರೆಂಟ್ ತಿಂದು ಬಾಡಿಗೆ ತಿಂದು 30-40 ವರ್ಷದಲ್ಲಿ ಎಲ್ಲ ತಿಂದಿದ್ದಾರೆ. ಇನ್ನು ಬಿಟ್ಟು ಕೊಡಬೇಕು, ಮರ್ಯಾದೆಯಲ್ಲಿ ಬಿಟ್ಟು ಕೊಡಬೇಕು. ನಮ್ಮ ಮುಖದಲ್ಲಿ ಚರ್ಮ ಇದ್ದರೆ ಇದನ್ನೆಲ್ಲ ದೇವರಿಗೆ ಒಪ್ಪಿಗೆ ಮಾಡಬೇಕು. ನಾವು ಬರೀ ಡೂಪ್ಲಿಕೇಟ್ ಹಿಂದುತ್ವ ಮಾತಾಡುವುದಂಥದ್ದಲ್ಲ. ಸಮಾಜಕ್ಕೆ ಅರ್ಪಣೆ ಮಾಡಲಿ, ದೇವರಿಗೆ ಅರ್ಪಣೆ ಮಾಡಲಿ. ಅದು ಬಿಟ್ಟು ಅವ್ರು ಹೋಗ್ತಾ ಇದ್ರು ಕಾರಲ್ಲಿ, ಇವರು ಹೋಗ್ತಾ ಇದ್ರು, ಇಡೀ ಪುತ್ತೂರಿನ ಜನತೆ ಇದು ನೀವು ಮಾಡೋದು ತಪ್ಪಲ್ಲ, ತಪ್ಪು ಅಂತ ನಮ್ಮ ಹತ್ರ ಹೇಳಿದರೆ ನಾವು ಖಂಡಿತ ಇದನ್ನು ಇಲ್ಲಿಗೆ ನಿಲ್ಲಿಸ್ತೇವೆ. ಅವರಿಗೆ ಮನೆ ಕಟ್ಟಿಕೊಡಿ, ನೀವು ಈ ಪುತ್ತೂರಿನವರೆಲ್ಲ ಹೇಳಿ, ಇಲ್ಲಿ ಆ ಜಾಗದಲ್ಲೇ ಮನೆ ಕಟ್ಟಿಕೊಡಿ, ದೇವಸ್ಥಾನದ ವತಿಯಿಂದ ಕಟ್ಟಿಕೊಡುವ. ಹಾಗಾದ್ರೆ ಹಾಗೆ ಮಾಡಬೇಕಾ?
ಮನೆ ತೆಗೆದ ವಿಧಾನವನ್ನು ನೀವು ಬೆಂಬಲಿಸ್ತೀರಾ?
ಮನೆ ತೆಗ್ದ ನಾವು ಮಲಗಿದ್ದೆ ಸರ್ 3 ಗಂಟೆಗೆ.
ವಿಧಾನವನ್ನು ಅಲ್ಲ, ನೀವು ಅದನ್ನು ಬೆಂಬಲಿಸ್ತೀರಾ ಅಲ್ಲ ವಿರೋಧಿಸ್ತೀರಾ ಅಂತ ಕೇಳೋದು ನಾನು.
ಮನೆ ತೆಗ್ದದ್ದು ಭಕ್ತರ ನೋಡಿ, ಅದನ್ನು ಬೆಂಬಲಿಸ್ಲಿಕ್ಕೂ ಆಗುದಿಲ್ಲ, ವಿರೋಧಿಸ್ಲಿಕ್ಕೂ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಭಕ್ತರ ವಿಚಾರಗಳು ಈಗ ನನಗೆ 15 ಕಾಲ್ ಬಂದಿದೆ, ನಾವು ಇನ್ನೂ 2 ಬಾಕಿ ಇದೆಲ್ಲ ನಾವು ತೆಗಿತೀವಿ. ನಾನು ಹೇಳಿದೆ ಹಾಗೆ ಮಾಡಬಾರ್ದು, ಅವರು ಒಪ್ಪಿಕೊಂಡಿದ್ದಾರೆ, ಒಳ್ಳೆಯವರು ಇದ್ದಾರೆ, ನಾವು ಸಮಯಾವಕಾಶ ಕೊಡಬೇಕು, ಆ ಥರ ಮಾಡಬಾರ್ದು.
ಅಂದ್ರೆ ಯಾರು ಸಹ ತೆಗಿಬೋದಂತ, ಭಕ್ತರಂತೇಳಿ ಯಾರು ಸಹ ತೆಗಿಬೋದು ದೇವಸ್ಥಾನ. ಈಗ ಬೇರೆ ದೇವಸ್ಥಾನದಲ್ಲಿ ಕೆಲವು ಬಿಲ್ಡಿಂಗ್ ಇದೆ, ಅದನ್ನು ಕೂಡ ಹೊಡಿಬೋದಾ?
ಭಕ್ತರಂತ ಹೇಳಿದ್ರೆ ಅಲ್ಲ, ಹಾಗೆ ಮಾಡಬಾರ್ದಲ್ಲ. ಇದು ದೇವಸ್ಥಾನಕ್ಕೆ ಅಭಿವೃದ್ಧಿಗೆ ಬೇಕಾಗಿರುವಂಥದ್ದು. ಅದು ಅವರ ಹತ್ರನೇ ಕೇಳಿ, ನಿಮ್ಮ ಮನಸ್ಸಿನ ಸ್ಥಿತಿ ಹೇಗಿದೆ, ನನ್ನ ಮನಸ್ಸಿನ ಸ್ಥಿತಿ ಹೇಗಿದೆ ಅಂತ ನಾವು ಅವರಿಗೆ ಹೇಳಿದಾಗ ಹಾಗೆ ಮಾಡಬಾರ್ದು, ಹೀಗೆ ಮಾಡಬಾರ್ದು, ಇದು ಒಳ್ಳೆಯದಲ್ಲ, ನಾವು ಅದನ್ನು ಸರಿ ಮಾಡಿಕೊಂಡು ಹೋಗಬೇಕು. ಇವರನ್ನು ಕರೆದು ಮಾತಾಡಿದ್ವಿ, ಇವರಿಗೆ ಇಬ್ಬರು ಅವರೇ ಬಿಟ್ಟು ಕೊಟ್ಟಿದ್ದಾರೆ. ಇವರಿಗೆ ಇಬ್ಬರು 2 ಮನೆ ಇದ್ದವರು ಅವರೇ ಬಿಟ್ಟು ಕೊಟ್ಟಿದ್ರು. ಇವ್ರ ಹತ್ರನೂ ಕೈ ಕಾಲು ಚಾಚಿ ಚಾಚಿ ಕೇಳಿದ್ವಿ ಮೊನ್ನೆಯಿಂದ, ಬಿಟ್ಟು ಕೊಡಿ ಸ್ವಾಮಿ, ನಿಮಗೆ ಅದಕ್ಕೆ ಬೇಕಾಗುವ ದುಡ್ಡು ಕೊಡ್ತೀವಿ, ಇಲ್ಲ ನಮಗೆ 1.5 ತಿಂಗಳೊಳಗೆ ಏನು ಮಾಡಲಿಕ್ಕೆ ಆಗುದಿಲ್ಲ, ನಾವು ಕೋರ್ಟಲ್ಲಿ ನೋಡ್ಕೊಳ್ತೀವಿ. ಆಯಿತು, ಕೋರ್ಟಲ್ಲಿ ಇನ್ನೂ ನೋಡ್ಕೊಳ್ಬೋದು, ನಿಮಗೆ ದಾಖಲೆಗಳಿದ್ದರೆ ಕೋರ್ಟಲ್ಲಿ ಇನ್ನೂ ನೋಡ್ಕೊಳ್ಬೋದು, ಅದರಲ್ಲಿ ಏನು ತೊಂದರೆ.
ತೆರವು ಮಾಡಿದ ಭಕ್ತರು ಯಾರು?
ಓ,
ತೆರವು ಮಾಡಿದ ಭಕ್ತರು ಯಾರು? ಮಾಹಿತಿ ಏನಾದರೂ ಸಿಕ್ಕಿದ?
ನಿಮ್ಮ ಸಂಪರ್ಕದಲ್ಲಿದ್ದಾರಾ?
ನಮ್ಮ ಸಂಪರ್ಕದಲ್ಲಿ ಇಲ್ಲ, ನಾವು ಯಾರಿಗೆ ಅಂತ ಹೇಳಿ ನೀವೇ ಸಂಪರ್ಕದಲ್ಲಿರುವುದು, ಬೇರೆ ಯಾರು ಸಂಪರ್ಕದಲ್ಲಿ ಇಲ್ಲ.
ನಮಗೆ ಹೇಳಿದ್ದಾರೆ, ನಮಗೆ ಫೋನ್ ಮಾಡಿದ್ರು ಅಂತ ಹೇಳಿದ್ದಾರೆ.
ರಾಜೇಶ್ ಅವರು ಎಷ್ಟು ಏನೊಂದು
ರಾಜೇಶ್ ಬನ್ನೂರವರ ಲೆಕ್ಕನೇ ಇಲ್ಲ ಇಲ್ಲಿ. ರಾಜೇಶ್ ಬನ್ನೂರವರಿಗೆ ಮನೆ ದೇವಸ್ಥಾನದಿಂದ ಕೊಡಲಿಲ್ಲ, ಯಾವುದೇ ದಾಖಲೆಗಳಿಲ್ಲ, ಯಾವುದೇ ಇವತ್ತಿನವರೆಗೆ ಒಂದು ಪೀಸು ದಾಖಲೆಗಳು ಅವ್ರ ಹತ್ರ ಇಲ್ಲ. ಮತ್ತೆ ರಾಜೇಶ್ ಬನ್ನೂರು ಅಂತ ಹೇಗೆ
ಈಗ ರಾಜೇಶ್
ಅವರನ್ನು ನಿನ್ನೆ ಮಾತುಕತೆ
ಹೇಳುದು? ನಾಯಿಗಳಿದ್ದ ಜನ ಹೇಳ್ತಾರೆ, ಅವ್ರು ಯಾರು ಇದು ಇಲ್ಲಿ ಯಾರು ಇರಲಿಲ್ಲ, ಇಲ್ಲಿ ನಾಯಿಗಳೇ ಇದ್ದದ್ದು, ಬರೀ ನಾಯಿಗಳಿದ್ದದ್ದು. ನಾಯಿಗಳಿಗೆ ಊಟ ಎಲ್ಲ ದೇವಸ್ಥಾನದಿಂದ, ನಾಯಿಗಳಿಗೆ ಊಟ ಕೂಡ ಕೊಟ್ಟದ್ದು ದೇವಸ್ಥಾನದಿಂದ.
ನಾಯಿಗಳಿಂದ ಕೊಂದಾಕಿದ್ದು. ಇಲ್ಲಿ ನಾಯಿಗಳು ಕೂಡ ಸತ್ತಿದೆ ಅಲ್ಲ,
ನಾಯಿಗಳು ನನಗೆ ಗೊತ್ತಿಲ್ಲ ಸತ್ತಿದೆಯಾ ಬದುಕಿದೆ ಅಂತ. ನಾವು ನಾಯಿಯನ್ನು ಕೊಳ್ಳಿ ಅಂತ ಹೇಳುವುದಿಲ್ಲ.
ನಿನ್ನೆ ಮಾತುಕತೆಗೆ ಕರೆದಿತ್ತು,
ನಾಯಿಗಳು ಎಲ್ಲಿ ಇಲ್ಲಿ ನಾಯಿ ಅಲ್ಲಲ್ಲ ಸತ್ತಿದೆ ಅಂತ ನೀವೇನು ಮಾತಾಡ್ಬೇಕು, ಸತ್ತಿದೆ ಅಂತ ನಮಗೆ ಗೊತ್ತಿಲ್ಲ.
ಸತ್ರೆ ಅಲ್ಲೇ ಇರುವುದು.
ಸತ್ತಿದ ಇಲ್ಲಿ ಕುರುಹುಗಳು ಯಾವುದು ಕಾಣುವುದಿಲ್ಲ.
ಈಗ ನಿನ್ನೆ ಸಂಜೆ ಒಂದು ಸಭೆಗೆ ಮಾತುಕತೆಗೆ ಕರೆದಿದ್ರಿ,
ಮಾತುಕತೆ ಕರೆದ.
ಹ್ಮ್
ಅದು ನಮಗೆ ಎಲ್ಲ ಪತ್ರಕರ್ತರಿಗೆ ಹೇಳಿದ್ರಿ.
ಹ್ಮ್
ಒಂದು 5:30 6 ಗಂಟೆವರೆಗೆ ಅಲ್ಲಿ ಇರ್ಲಿಲ್ಲ, ನೀವು ಅಲ್ಲಿ ನಿಮ್ಮ ಕಾರ್ಯಕ್ರಮದಲ್ಲಿ ಇದ್ರಿ ಬೆಟ್ಟಂಪಾಡಿಯಲ್ಲಿ. ಆಮೇಲೆ ಏನಾದ್ರು ಮಾತುಕತೆಗಳಾಗಿದೆಯಾ?
ಇಲ್ಲ, ನಾವು ಅವರು ಬಂದ ರಾಜೇಶ್ ಬನ್ನೂರು ಬಂದ ಕೂಡಲೇ ನನ್ನನ್ನು ಕರೀರಿ ಅಂತ ಹೇಳಿದ್ರು. ರಾಜೇಶ್ ಬನ್ನೂರು ಅವರು ಬಂದಿಲ್ಲ, ಅವರ ಅಡ್ವೊಕೇಟ್ ನಾನು ಬರುವುದಿಲ್ಲ ಅಂತ ಹೇಳಿದ್ರು. ನಾನು ಪುನಃ ಫೋನ್ ಮಾಡಿ ಕೇಳ್ತಾ ಇದ್ದೆ, ನೀವು ಬಂದಿದ್ದಾರಾ? ಇಲ್ಲ, ಅವರು ಬಂದಿಲ್ಲ. ಅವರ ಅಡ್ವೊಕೇಟನ್ನು ಕಳಿಸಿದ್ರು. ಅವರು ಹೇಳಿದರು ಅವರ ಬೇಡಿಕೆ ಭಾರಿ ದೊಡ್ಡ ಬೇಡಿಕೆಗಳಿತ್ತು, ಅದು ನಾವು ಈಗೇನು ಡಿಸಿಷನ್ ಮಾಡುವುದಿಲ್ಲ, ನಮಗೆ ಒಂದು ತಿಂಗಳು ಕೋರ್ಟಿಗೆ ಹೋಗಿ ಕೋರ್ಟಿನ ನಂತರ ನಾವು ಅದನ್ನು ಡಿಸಿಷನ್ ಮಾಡ್ತೀವಿ ಅಂತ ಹೇಳಿದ್ರು. ಅಲ್ಲಿಗೆ ನಮ್ಮದು ಮಾತುಕತೆಗಳು ಮುಗ್ದಿದೆ. ಎಲ್ಲರನ್ನು ಮಾತುಕತೆಗೆ ಕರೆದಿದ್ದೀವಿ, ಎಲ್ಲಿಗೂ ದುಡ್ಡು ಕೊಟ್ಟಿದ್ದೀವಿ, ಮನೆ ಇಲ್ಲದವರಿಗೆ ಮನೆ ಕೊಡ್ತೀವಿ ಅಂತ ಹೇಳಿದ್ದೀವಿ, ಮನೆ ಕಟ್ಟಿ ಕೊಡ್ತೀವಿ, ನಿವೇಶನ ಇಲ್ಲದವರಿಗೆ ನಿವೇಶನ ಕೊಡ್ತೀವಿ ಅಂತ ಹೇಳಿದ್ದೀವಿ. ಇನ್ನೂ ದೇವಸ್ಥಾನದ ಜಾಗೆಯನ್ನು ಅತಿಕ್ರಮಣ ಮಾಡಿಕೊಂಡು ಇರುವುದು ನನ್ನ ಮನಸ್ಸಿಗೆ ಇದು ಸರಿ ಅಂತ ಕಾಣೋದಿಲ್ಲ. ಮತ್ತು ಸಮಾಜ ಹೇಗೆ, ಈ PUTTURಿನ ಜನತೆ ಹೇಗೆ ನಿರ್ಧಾರ ಮಾಡ್ತಾರೆ, ಮಹಾಲಿಂಗೇಶ್ವರನ ಇಚ್ಛೆ ಹೇಗೆ ಆಗ್ತದೆ ಹಾಗೆ ಇದಾಯ್ತು, ಒಪ್ಪಿ ಆಯ್ತಲ್ಲ, ಎಲ್ಲ ಥರ ಓಡಿಸ್ತೀವಿ.
ಬೇರೆ ಈಗ ಅತಿಕ್ರಮ ಮಾಡಿ ಅಲ್ಲಲ್ಲ, ಆಚೆ ಆ ಸೈಡ್ ಅತಿಕ್ರಮ
ಅಲ್ಲ, ನಮಗೆ ಈಗ ಅಭಿವೃದ್ಧಿ ಮಾಡಲಿಕ್ಕೆ ಬೇಕಾದ ನಮ್ಮ ಮಾಸ್ಟರ್ ಪ್ಲಾನಲ್ಲಿ ಇರುವಂಥದ್ದು ನೋಡಿ, ಇಷ್ಟು ಜಾಗ, ಈ ಕಟ್ಟಡಗಳೆಲ್ಲ ದೇವಸ್ಥಾನದ ಇದರೆಲ್ಲ ಇದನ್ನೆಲ್ಲ ತೆಗಿತೀವಿ ಮಾಸ್ಟರ್ ಪ್ಲಾನಿಗೆ. ಈಗ 2 ಕೋಟಿ ಅನುದಾನ ನೋಡಿ, ಇದನ್ನು ತೆಗೆಯೋದು, ಇದನ್ನು ಮಾಡಲಿಕ್ಕೆ ಆಗುದಿಲ್ಲ, ಇಲ್ಲಾಂದ್ರೆ ಲ್ಯಾಪ್ಸ್ ಆಗ್ತದೆ. ಅದಕ್ಕಾಗಿ ಇದು ಆಗ್ತದೆ. ಮತ್ತು ಈ 2 ಬಿಲ್ಡಿಂಗ್ ಹೋಗ್ತದೆ, ಎದುರುಗಡೆ ಬಿಲ್ಡಿಂಗನ್ನು ಎಲ್ಲ ತೆಗೆದು ನಾವು ಇಲ್ಲಿ ಫೆನ್ಸಿಂಗ್ ಹಾಕಿ ಫಸ್ಟ್ ಕ್ಲಾಸ್ ಇದನ್ನೆಲ್ಲ ಕ್ಲೀನ್ ಮಾಡಿ ಇದಕ್ಕೆ ಮಣ್ಣೆಲ್ಲ ಫಿಲ್ ಮಾಡಿ.
ಅಂದರೆ ನೀವೇ ತೆಗ್ದದಂತ ಇದನ್ನು
ಯಾವುದು ನಾವು ತೆಗ್ದೀವಿ, ಯಾಕೆ ನಾವು ಡೇಯಲ್ಲಿ ತೆಗೆದಿಲ್ಲ, ಯಾಕೆ ಇದನ್ನು ಕ್ಲೀನ್ ಮಾಡಿ ಅಂತ ಇದನ್ನು ಕ್ಲೀನ್ ಮಾಡಿ ಮಾಡ್ತೀವಿ ಅಂತ ಹೇಳಿದ್ರು.
ನೀವು ಹೇಳಿ.
ತೆಗ್ದದನ್ನು ಕ್ಲೀನ್ ಮಾಡ್ತೇವೆ ಅಂತ.
ಹೌದು, ನಾವು ತೆಗ್ದದ್ದಂತ ನಾವು ಹೇಳಿದ್ರೆ ಫಸ್ಟಿಗೆ ಹೇಳುದಿಲ್ಲ, ಇಷ್ಟು ಹೇಳ್ಬೇಕಾ? ನೋಡಿ, ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿಗೆ ಬರುದು. ನ್ಯಾಯ ಧರ್ಮ ಅನ್ನೋದು ದೇವರಿಗೆ ಬಿಟ್ಟಿರುವಂಥದ್ದು. ಈಗ ಅವರು ಮಾಡುತ್ತಿರುವಂಥ ಕೆಲಸಗಳು ಸರಿ ಅಂತ ಹೇಳಿದರೆ ದೇವರು ಅದರ ಬಗ್ಗೆ ಸಾಮಾಜಿಕ ನ್ಯಾಯ ಅಂತ ಇದೆ. ನಾವು ತಪ್ಪು ಮಾಡಿಲ್ಲ ಅಂತ ನಮ್ಮ ಮನಸ್ಸಿಗೆ, ನಾವು ಇದನ್ನು ತೆಗ್ದಿಲ್ಲ ಅಂತ ನಾವು ಹೇಳ್ತೇವೆ. ಅವರು ಯಾರಿಗೆ ಬೇಕಿದ್ರೆ ಈಗ ಒಬ್ಬ ರಾಜಕೀಯದವರು ಬಂದರೆ ದೇವರ ಹತ್ರ ಭಟ್ರುಗಳು ಎಲ್ರಿಗೂ ಪೂಜೆ ಮಾಡಿ ಹೇಳುದು, ನೀನು ಆಗಿ, ನೀನು ಮಂತ್ರಿ ಆಗು, ಅದು ಆಗು, ನೀನು CM ಆಗು, ಪ್ರೈಮ್ ಮಿನಿಸ್ಟರ್ ಆಗು, ಎಲ್ಲ ಹೇಳೋದು ಕಾಮನ್. ದೇವರಲ್ಲಿ ನಿಂತ್ಕೊಂಡು ಆಲೋಚನೆ ಮಾಡ್ತಾರೆ, ಯಾರಿಗೆ ಅನುಗ್ರಹ ಮಾಡ್ಬೋದು, ಯಾರು ಸೂಕ್ತ ಅನ್ನೋದು ನಿರ್ಧಾರ ಮಾಡುವಂಥದ್ದು ಆ ಗರ್ಭಗುಡಿಯಲ್ಲಿ ಕೂತಂಥ ದೇವರು. ನಿಮ್ಮ ಮನಸ್ಸು ಸ್ವಚ್ಛತೆ ಇದೆಯಾ, ದೇವರು ಅನುಗ್ರಹ ಮಾಡ್ತಾರೆ. ಬೇಡಿಕೆ ಮಾಡಲಿಕ್ಕೆ, ಪ್ರಾರ್ಥನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ, ಯಾರಿಗೂ ಹಕ್ಕಿಲ್ಲ ಅಂತಲ್ಲ. ಇದು ಎಲ್ಲರ ದೇವಸ್ಥಾನ, ಹಕ್ಕಿದೆ.
ಜನ ನಿರ್ಧಾರ ಮಾಡ್ತಾರೆ, ದೇವರು ನಿರ್ಧಾರ ಮಾಡ್ತಾರೆ.
ಸರ್, ನಿಮ್ಮ ಮೇಲೆ, ಪಂಜಿಗುಡ್ಡೆಯವರ ಮೇಲೆ ಮತ್ತು ವಿನಯ್ ಅವರ ಮೇಲೆ ದರೋಡೆ ಕೇಸ್ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ.
ಮಾಜಿ ಸಂಸದರ ಹತ್ರ.
ಈಗ ಪ್ರತಿಭಟನೆ ಮಾಡ್ತಾರೆ.
ಅದು ಪ್ರತಿಭಟನೆ ನಮಗೂ ಮಾಡ್ಬೋದು. ಪ್ರತಿಭಟನೆ ಅವರು ದಾಖಲೆಗಳಿದ್ದರೆ ಅದನ್ನು ಕೊಟ್ಟು ಕೇಸು ರಿಜಿಸ್ಟರ್ ಮಾಡ್ಬೋದು. ದಾಖಲೆಗಳು ಇಲ್ಲದೆ ಕೇಸುಗಳನ್ನು ರಿಜಿಸ್ಟರ್ ಮಾಡಿದರೆ ನಮಗೂ ಪ್ರತಿಭಟನೆ ಮಾಡುವ ಹಕ್ಕುಗಳು ಇದೆ.
ಯಾವ ದಾಖಲೆ?
ಇಲ್ಲಿ ಮನೆಯಲ್ಲಿರುವಂಥ ದಾಖಲೆ ಇದ್ದರೆ, ಇಲ್ಲಿ ಏನಾದರೂ ಇದಕ್ಕೆ ಅವರಿಗೆ ದಾಖಲೆಗಳಿದ್ದರೆ ಅವರು ಈಗ ನನ್ನ ದಾಖಲೆ ಇರುವ ಮನೆ ಇದೆ, ಇದು ಡೆಮೊಲಿಷ್ ಮಾಡಿದ್ದಾರೆ, ಅವರು ಯಾರ ಹೆಸರಲ್ಲಿ ಯಾರು ಮಾಡಿದ್ದಾರೆ ಅವರ ಹೆಸರಲ್ಲಿ ಕಂಪ್ಲೇಂಟ್ ಕೊಡ್ಬೋದು. ಏನು ದಾಖಲೆಗಳಿಲ್ಲದೆ ನಾನು ಹೇಗೆ ಕಂಪ್ಲೇಂಟ್ ಕೊಡೋದು?
ಅಲ್ಲ, ದರೋಡೆಗೆ ಕೂಡ ದಾಖಲೆ ಬೇಕು.
ದರೋಡೆಗೆ ಮಾಡಿದ್ದಕ್ಕೆ ದಾಖಲೆ ಇಲ್ಲ, ಅಲ್ಲಿ ಇದ್ದಕ್ಕೆ ದಾಖಲೆ ಬೇಕು. ದರೋಡೆ ಮಾಡಿದ್ದಕ್ಕೆ ದಾಖಲೆ ಬೇಡ, ದರೋಡೆ ಅಲ್ಲಿ ಅವರು ಇದ್ದದ್ದಕ್ಕೆ ದಾಖಲೆಗಳು ಬೇಕು.
ಅಂದ್ರೆ ಅವರೊಂದು ಕ್ವಶನ್ ಕೇಳಿದ್ರು, ಈಗ ಒಂದು ಅತಿಕ್ರಮ ಕಟ್ಟಡದಲ್ಲಿ ಇದ್ದವರಿಗೆ ಯಾರೊಂದು ಕೊಂದ್ರೆ ಕೂಡ ಅವರಿಗೆ ಶಿಕ್ಷೆ ಇಲ್ವಾ ಅಂತ.
ಕೊಂದ್ರೆ ಶಿಕ್ಷೆ ಇದೆ, ಶಿಕ್ಷೆ ಇದೆ, ಕೊಡಬಾರ್ದು, ಕೊಡಬಾರ್ದು, ಕೊಂದ್ರೆ ಶಿಕ್ಷೆ ಕೊಡಬೇಕು.
ಅಂದ್ರೆ ದಾಖಲೆ, ಅದಕ್ಕೆ ದಾಖಲೆ ಕೇಳ್ತಾರ?
ಅದಕ್ಕೆ ದಾಖಲೆ ಇಲ್ಲ, ಅದು ಕೊಂದದ್ದೇ ಅಲ್ಲಿ ದಾಖಲೆ ಇರುವಂಥದ್ದು, ಕೊಡ್ತೀವಲ್ಲ ಅದೇ ದಾಖಲೆ ಅಲ್ಲಿ.
ಜಾಗದ ದಾಖಲೆ.
ರಾಜೇಶ್ ಬನ್ನೂರ್ ಅವರ ಜೊತೆಗೆ ಎಷ್ಟು ದಿನದಿಂದ ಸಂಪರ್ಕದಲ್ಲಿದ್ದೀರಿ? ಅಂದ್ರೆ ಮನೆ ತೆರವು ಮಾಡಬೇಕು ಅನ್ನುವಂಥ.
ರಾಜೇಶ್ ಬನ್ನೂರ್ ಅವರ ಜೊತೆ ಸುಮಾರು ಕನಿಷ್ಠ ಒಂದು 15 ದಿವಸದಿಂದ ನಾವು ಸಂಪರ್ಕದಲ್ಲಿದ್ದೇವೆ. ಈ 2-3 ಮನೆಗಳು ಇಷ್ಟವರೆಗೆ ಬಿಡಲಿಕ್ಕೆ ತಡವಾಗಿದ್ದು ಕೂಡ ರಾಜೇಶ್ ಬನ್ನೂರ್ ಅವರು ಹೇಳಿಯೇ ಅದನ್ನು ತಡ ಮಾಡಿಸಿರುವಂಥದ್ದು. ಅವರೇ ಹೇಳಿದ್ರು, ಈಗ ನಾವು ಮೊನ್ನೆನೇ ಬಿಟ್ಟು ಹೋಗುವವರು ಸರ್, ನಾವು ಕೋರ್ಟಿಗೆ ಹೋಗುವವರಲ್ಲ, ಈ ಎರಡು ಮನೆಯವರು ಹೇಳಿ ನಮ್ಮನ್ನು ಈ ರೀತಿ ಮಾಡಿದ್ರು, ನಾವು ಮಾಲಿಂಗೇಶ್ವರನಿಗೆ ವಿರೋಧ ಇಲ್ಲ, ಇವರೆಲ್ಲ ನಮ್ಮನ್ನು ಎತ್ತಿ ಕಟ್ಟಿ ನಾವು ಇಷ್ಟು ತಡ ಮಾಡಿದ್ದೇವೆ, ಇವತ್ತು ನಾಳೆ ಅಲ್ಲಿ ಬಿಟ್ಟು ಹೋಗ್ತೇವೆ.
ನಾನು ಭಕ್ತರ ಕಂಪ್ಲೇಂಟ್ ಕೊಟ್ಟದ್ದನ್ನು ಹೇಳುದು, ಅವರು ರಾಜೇಶ್ ಬನ್ನೂರವರು ಇದು ಅನ್ನ ಇಲ್ಲಿ ದೇವಸ್ಥಾನದಿಂದ ತೆಕ್ಕೊಂಡೋಗಿ ಅದಕ್ಕೆ ಮಾಂಸವನ್ನೆಲ್ಲ ಬೆರಕೆ ಮಾಡಿ ನಾಯಿಗೆ ಹಾಕ್ತಾರೆ, ಅದನ್ನು ತಕ್ಷಣ ನಿಲ್ಲಿಸಬೇಕಂತ ಹೇಳಿ ಇಲ್ಲಿ ನನಗೆ ಭಕ್ತರು ಮನವಿ ಮಾಡಿದ್ದಾರೆ. ಅದಲ್ಲದೆ ಅವರು ಯಾವಾಗಲೂ ಎಷ್ಟೋ ಸಮಯದಿಂದ ಇದು ಪದಾರ್ಥ ಗಿದಾರ್ಥ ಎಲ್ಲ ಪಾಯಸ ಎಲ್ಲ ತೆಕ್ಕೊಂಡು ಹೋಗ್ತಾರಂತೆ. ನಾನು ಹೇಳಿದೆ ಉಳ್ದದನ್ನು ತೆಕ್ಕೊಂಡು ಹೋಗಿರ್ಬಹುದು, ಅದಕ್ಕೆ ಅಲ್ಲ ಸರ್, ಅವರು ಫಸ್ಟಿಗೆ ತೆಕ್ಕೊಂಡು ಹೋಗ್ತಾರೆ ಎಲ್ಲರಿಗೂ ಬಳಸುವಂತ ಮೊದಲೇ, ಅದನ್ನು ಕೂಡ ನಿಲ್ಲಿಸಬೇಕಂತೇಳಿ ಭಕ್ತರು ಮನವಿ ಮಾಡಿದ್ದಾರೆ.
ನೀವು ಅದನ್ನು ನಿಲ್ಲಿಸ್ತೀರಿ ಈಗ?
ಅಲ್ಲ, ನಾನು ನಿಲ್ಲಿಸುವ ಪ್ರಶ್ನೆ ಅಲ್ಲ, ಉಳಿದ್ರೆ ಯಾರಾದರೂ ಕೆಲಸದವರು ತೆಕ್ಕೊಂಡು ಹೋಗ್ತಾರೆ.
ಅಲ್ಲ, ಮೊದಲೇ ಕೊಂಡೋಗುದನ್ನ ನೀವೇ ನಿಮ್ಮ ಗಮನಕ್ಕೆ ಏನಾದ್ರು ಬಂದಿದೆಯಾ?
ನನ್ನ ಗಮನಕ್ಕೆ ಬಂದಿದೆ, ನಿನ್ನೆ ಮೊನ್ನೆ ಕೂಡ ಬಂದಿದೆ.